ಅರ್ಥ ಆಗುತ್ತಾ ನಿಮ್ಗೆ? ಯಾರ ಕೇಳ್ತಾರ, ಯಾರು ಕೇಳ್ತಾ ಹೊಸ ವರ್ಷ ಮಾಡ್ತೀರಾ ಅಂತ ಕೇಳ್ತಾರ. ಹೊಸ ವರ್ಷ ನಮಗೆ ಯುಗಾದಿ ಹಬ್ಬ. ನಾವು ಕ್ಯಾಲೆಂಡರ್ ದಿನ ಆಚರಿಸಲ್ಲ. ಯಾರು ಆಚರಿಸ? ನಿಮಗೆ ಸಡಗರ ಸಂಭ್ರಮ ಇದ್ರೆ ನಿಮ್ಮ ಅಪ್ಪ ಅಮ್ಮ ಸಾಕಿ ಫಸ್ಟ್, ನಿಮ್ಮ ಮಕ್ಕಳಿಗೆ ಒಳ್ಳೆ ಅನ್ನ ಹಾಕಿ, ಒಳ್ಳೆ ಸಂಸ್ಕೃತಿ ಕಲಿಸಿ, ಯುಗಾದಿ ಹಬ್ಬ ಮಾಡಿ ಹೊಟ್ಟೆ ತುಂಬ ಅನ್ನ ಕೊಡುತ್ತೆ ದೇವರು. ಅಥವಾ ಸೃಷ್ಟಿನೇ ದೊಡ್ಡ ದೇವರು, ತಾಯಿ ತಂದೆ ದೇವರು, ಆಮೇಲೆ ಸೃಷ್ಟಿನೇ ದೇವರು. ಯಾವುದೇ ಫಂಕ್ಷನ್ ಮಾಡೋದಾದ್ರೆ ಇಲ್ಲಿ ಬಂದು ಪಟಾಕಿ ಹೊಡೆಯಂಗಿಲ್ಲ, ಇಲ್ಲ ಮಾಡಂಗಿಲ್ಲ. ಕೇಳ್ತಾರ ಲೆವೆಲ್ಕಪ್ಪ? ಯಾವುದೇ ಫಂಕ್ಷನ್ ಹೊಸ ಹೊಸ ದಿವಸ ಬಂದು ಇಲ್ಲಿ ಪಟಾಕಿ ಹೊಡೆದು ಕೇಕ್ ಕಟ್ ಮಾಡ್ತೀನಿ ಅಂತ ಬರಂಗಿಲ್ಲ. ನಮ್ಮ ದೇವಸ್ಥಾನ ಆಚರಣೆ ಅದು ನಾವು ಯಾವತ್ತು ತರಲ್ಲ. ನಮಗೆ ನಮ್ಮ ಯುಗಾದಿ ಹಬ್ಬನೇ ನಮಗೆ ಸರ್ವಶ್ರೇಷ್ಠ. ಕರೆಕ್ಟ್ ಹೌದಲ್ಲಲ್ರಿ?
ಈ ಕಡೆ
ನಿಮ್ಮ ನೀವು ಪಟಾಕಿ ಹೊಡ್ಕೊಳ್ಳಿ, ಅದು ಕಂಡ ಮನೆ ಎಸಿಬೇಡಿ, ಬಾಟ್ಲಿ ಒಳಗೆ ಎಸಿಬೇಡಿ.
ಹೋಗಿ ಹಿಂದಕ್ಕೆ
ಕರೆಕ್ಟನಕ್ಕ? ಎಲ್ಲ ಬಾಟ್ಲಿ ಒಳಗೆ ಎಸೆದಕ್ಕ. ಇವಾಗ ದೀಪಾವಳಿ ಮಾಡ್ತಾರೆ ಮಾಡ್ತಾರೆ, ಎದುರುಗಡೆ ಮನೆ ಇರಂಗೇ ಇಲ್ಲ. ತೋಡ್ಕೊಟ್ಟು ತೋಡ್ಕೊಟ್ಟು ಅಲ್ಲ, ಇಲ್ಲ ಮೇಡಮ್,
ಹೋಗಿ ಲೈನ್ ಯಾರನ್ನೂ ಬಿಡಲ್ಲ, ಹೋಗಿ
ನೀವು ಪ್ಲೇಟ್ ಕೊಟ್ಟು ಆ ಕಡೆ ನಿಮಗೆ ಕೊಟ್ಟು
ನಿಂತ್ಕೊಳಂಗಿಲ್ಲ.
ನೀವು ಇಲ್ಲಿ ಬರ್ಕೊಂಡು ಯಾಕೆ ಕೊಡ್ತೀರಿ ಇವನ್ನೆಲ್ಲ?
ಸರಳಿ
ಅದಕ್ಕೆ ಅದಕ್ಕೆ
ಯಾಕಂದ್ರೆ ಯಾರು ಅಂತ ಮುಂದೆ ಈಗ ಹೇಳ್ತೀರಲ್ಲ, ಯಾರದು?
ಬನ್ನಿ ಅಣ್ಣ, ಈಸ್ಕೊಂಡವ್ರು ಬರ್ಬೇಕು ಈ ಕಡೆ.
ಬನ್ನಿ, ಇಸ್ಕೊಂಡಾರ ಈ ಕಡೆ ಬಂದ್ಬಿಡಿ.
ಯಾರು
ಬಾರಕ್ಕ ಈ ಕಡೆ ಆಧಾರ್ ಬನ್ನಿ.
ಎರಡು ಕೈ ಹಿಡ್ಕೊಂಬ ಮೊಬೈಲ್ ಮ್ಯಾಗ ತಾನೆ ನೀವು ಅನ್ನ ಚೆಲ್ತೀರ, ಅದಕ್ಕೆ
ಮಕ್ಳನ್ನ ಕಳ್ಸಕ ಈ ಕಡೆ, ಮಕ್ಳನ್ನ ಕಳಿಸ್ಬಿಡಿ ಈ ಕಡೆ.
ಬನ್ನಿ ಸ್ವಾಮಿ, ಈ ಕಡೆ ಯಾರು ನಿಲ್ಸರಂಗಿಲ್ಲ, ಇಲ್ಲಿ ಹೋಗಿ ಲೈನ ಬರ್ಬೇಕು, ಹೋಗಿ ಈ ಕಡೆ, ಇಲ್ಲಿ ಯಾರು ನಿಲ್ಸಲ್ಲ, ಹೋಗಿ ಅಕ್ಕ.
ಬಾ ಕುಡಿತ ಚಲ್ತೀಯ ಬಾ, ಇಲ್ಲಿ ಇಟ್ಕೊಂತೀನಿ ಚೆಲ್ ಬಾ.
ಹೋದ್ರ ಅದಕ್ಕೆ ಮಗಲ್ಲೇ ಬರಬಿಲ್ಲ. ಯಾರು ನೀನು? ಯಾರು
ಏ ಇಲ್ಲಿ ಬಾರ, ಇಲ್ಲಿ ಕಡೆ ಬಾರಮ್ಮ ನೀನು ಈ ಕಡೆ.
ಬನ್ನಿ ಅಮ್ಮ, ಆಧಾರ್ ಈಸ್ಕೊಂಡವ್ರು ಬರ್ಬೇಕು ಈ ಕಡೆ.
ಏನದು? ನನಗವ
ಅಲ್ಲಿ ಹೋಗಿ ಇಸ್ಕೊಂಡ್ ಬರ್ಕೊಂಡು.
ಪುಟ ಬಾರಪ್ಪ ಈ ಕಡೆ.
ಮೇಲೆ
ಮಂಜಣ್ಣ ಒಂದೆರಡು ಸರ್, ಮಂಜಣ್ಣ ಎರಡು ಸಾರಿ ಮೇಡ ಇರ್ತಾರೆ.
ಈ ಕಡೆ ಬರ.
ವಾ, ಇದು ಅಂದ್ರಿಗ ಅನ್ನ ಸಮ ಕೊಡಪ್ಪ ಇಲ್ಲಿ, ಅನ್ನ ಸಮ ಡಬ್ಬಿ ಹಾಕು. ಇದು ಮಾಡ್ಕೊಳವ ತಂಗಿ. ಹಾ ಸರಿ, ಹಾ ತಂಗಿವ, ಇರೋದೇ ಇರೋದೇ ಮಜಾ. ಹಾ ಖುಷಿ ಆಗ್ತದೆ ನಿಮ್ಮಂದ್ರೆ ಕಂಡ್ರೆ ಏನವ? ಯಾವ ಊರು ತಂಗಿ? ಚಿಕ್ಕಜಾಗಿರೋ ಕಂದ. ಹಾ ಏನು ಕೂಲಿ ಮಾಡ್ತೀರಾ ಮಕ್ಕಳೇ? ಹಾಂ ಸಾಲ ಮಾಡ್ಕೊಂಡಿವ? ಅಣ್ಣನೇನು ಕೇಳಬೇಡ, ದುಡ್ಡಿಲ್ಲ. ನಿಂಗೆ ತೀರ್ಸೋ ಶಕ್ತಿ ಕೊಡ್ಲಿ, ತೀರ್ಸೋ ಶಕ್ತಿ ಕೊಡ್ಲಿ ನಿಂಗೆ ತಾಯಿ, ಆಯ್ತಾ? ಬೇಕಾ ಮಗ ನಿಂತು ಮಗಳೇ? ಮಗ ನಿಂತು ಬೇಕನವ? ಬೇಕಪ್ಪ.
ಹ್ಞೂ
ನೀ ಯಾರಪ್ಪ ನಿನ್ ಕಂದ? ಹಾ, ಅಮ್ಮ ಯಾರು ಕಳ್ಸಾರ ಹಿಂಗೆ ಹೋಗ ಅಂತವ? ಅಮ್ಮ ಯಾರು ಕಳ್ಸಿರಾ? ಅಮ್ಮ ಯಾರು ಕಳ್ಸಿರಾ? ಮೊದಲು ನೋಡಿದ್ರಣ್ಣ ಯಾವತ್ತಾರ ನನ್ನ?
ಅಮ್ಮ, ಈ ಸೈಡ್ ನಡಿ ಬಾ.
8 ವರ್ಷದಿಂದ ನಿಮ್ಮೂರ ನಾನು.
ಬನ್ನಿ ಈ ಕಡೆ
ಶಶಿಕುಮಾರ್ ಬಸ್ಸಲ್ಲಿ ಕ್ಲೀನರು, ಲಕ್ಷ್ಮಣ ಡ್ರೈವರ್ ನಾನು. ನಿಮ್ಮೂರ ಡ್ರೈವರ್ ಅಣ್ಣ ನಾನು. ನಾನು ಬೀಳುಗಟ್ಟೆ ಬ್ರ್ಯಾಂಡ್ ಶಾಪಿಗೆ ಕೆಲಸಕ್ಕೆ ಬಂದಿದ್ದೆ, 18 ರೂಪಾಯಿ ಸಂಬಳ.
ಲೈನ್ ನಿಂತ್ಕೊಳ್ಳಿ, ಪ್ರಸಾದ ಕೊಡ್ತಾರೆ. ಲೈನ್ ನಿಂತ್ಕೊಳ್ಳಿ. ಈ ಕಡೆ ಬರ್ಬಿಟ್ಟ ಅಣ್ಣ, ಬನ್ನಿ ಈ ಕಡೆ.
ಇವತ್ತು ನಿಮ್ಗೆಲ್ಲ ಒಂದು ಸಂತೋಷ ಸಂಗತಿ ಏನ್ ಗೊತ್ತಾ? ಗುರುಗಳು ನೋಡ್ಬೇಕು, ಸ್ವಾಮಿ ನೋಡ್ಬೇಕು ಅಂತ ಯಾರೋ ಬಂದಿದ್ರೆ ಕೈ ಎತ್ತಿ ಜಲ್ದಿ ಸ್ವಾಮಿಯವರು ಕರಿತೀನಿ, ಒಳಗಿದ್ದಾರೆ.
ಮ್ಯಾಕ್ ಬಂದ್ಬಿಡು ಮ್ಯಾಕ್.
ನೋಡ್ಲೇಬೇಕಾ? 50,000 ಒಬ್ಬರಿಗೆ. ಅಲ್ಲ, ಒಂದ್ ನಾಲ್ಕ ಇವ ಹಾಕೋಣ ಅಂತ ಎಂತ ಹಾಕ್ಯಂತಾರಲ್ಲ, ಸತ್ತ ಬಿಸ್ಕೊಂತಾರಲ್ಲವ, ಒಂದ್ ನಾಲ್ಕು ಹಾಕೋಣ ಅಂತ, ಕೈ ಒಂದೆರಡು ಕೊಳೆ ಒಂದೆರಡು ಹಾಕೋಣ ಅಂತ. ಗುರುಗಳು ನೋಡ್ಲೇಬೇಕಾ? ನೋಡ್ಲೇಬೇಕ್ರಾ? ಮೇಕಪ್ ಮಾಡ್ಕೊಂತಾರೆ, ಇನ್ನೇನು ಬರ್ತಾರೆ, ಕೆಲವೇ ಕ್ಷಣದಲ್ಲಿ ಬಂದ್ಬಿಡ್ತಾರೆ ಆಯ್ತಾ? ಈ ಜೊತೆಗೆ ಗುರುಗಳ ಇನ್ನೊಂದು ಸಂತೋಷ ನಿಮ್ಗೆ ತೋರಿಸ್ತೀನಿ.
ಚಿನ್ನಣ್ಣ
ಇಲ್ಲಿ ಯಾರು ಗುರುಗಳು ಇದಾರ, ಸ್ವಾಮಿಯರಿದಾರ, ಪವಾಡ ಪುರುಷ, ಅದೆಲ್ಲ ದೇವರು. ನಾವೊಂದ್ ಕ್ಷಣ ಏನಂದ್ರೆ ನಿತ್ಯ ಒಂದ ಅಂತ ಅಣ್ಣ ಇವ್ರು ಬಿಡಿಸ್ತಾ
ಇಲ್ಲಿ ಇಲ್ಲಿ
ಬೇಜಾರಾಗ್ಬಿಡ್ತೀವಿ. ಸರಿ, ಮೊಬೈಲ್ ಅಶೋಕ ಮೇಡಮ್, ಇದಕ್ಕಿಂತ ದೊಡ್ಡ ರಾಜಕೀಯನಯ್ಯ. ಅಮ್ಮ ನೀವು ಕೂತ್ಕೊ, ನಾ ಬರ್ತೀನಿ, ಮಾತಾಡ್ತೀನಿ ಅಂತ. ಯಾವ ಊರಮ್ಮ ನಿಮ್ಮದು?
ಹೌದು, ಆಲೂರು ಸರ್.
ಕೂತ್ಕೊಳ್ಳಿ, ನಾನು ಬರ್ತೀನಿ. ಅಲ್ಲ ಕೂತ್ಕೊಳ್ಳಿ, ಚಿಕ್ಕ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ನಿಜವಾದ ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ರಂದ್ರೆ ಆಗೋದೇ ಇಲ್ಲ ಅಂತಕ್ಕಂಥ ಇದ್ರೆ ಕಲ್ ಮೇಲೆ ಕೂತ್ಕೊಳ್ಳಿ. ಯಾವ ಗುರುಗಳಿಗೆ ಏನು ಕೊಡಿಲ್ಲ, ಯಾವ ಸ್ವಾಮಿಯರಿಗೆ ಏನು ಕೊಡಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಶ್ರೀ ಕ್ಷೇತ್ರ ದುರ್ಗಾ ಸ್ಥಳ ಅಂತ ದೇವಸ್ಥಾನದ ಹೆಸರು. ದುರ್ಗಾ ಸ್ಥಳ ಅಂದ್ರೆ ದುರ್ಗಮ್ಮ ಗಂಗಮ್ಮ ನೆಲೆ ಆದ್ರಿಂದ ದುರ್ಗಾ ಸ್ಥಳ ಅಂತ ನಾವು ಕರಿತೀವಿ.
ಆ ಕಡೆ ಹೋಗಿನಿ.
ಇಲ್ಲಿ ಯಾರು ಪವಾಡ ಪುರುಷಿದಾರ, ಮಾಟ ಮಾಡ್ತಾರ, ಮಂತ್ರ ಮಾಡ್ತಾರ, ಅದೆಲ್ಲ ಭ್ರಮೆ ಬಿಟ್ಬಿಡಿ. ನಿಮ್ಮ ನಿಮ್ಮ ನಂಬಿಕೆನೇ ದೊಡ್ಡ ಪವಾಡ. ಎರಡನೇದು ತೀರ್ಥ. ಮೂರನೇದು ಏನಂದ್ರೆ ನಿಮ್ಮನೆ ಗಡಿಯಾರ, ಟಿವಿ ಟೈಮ್ ಫೋಟೋ ಇಡ್ಬೇಕು. ದೇವ್ರ ಮನೆಗೆ ಇಕ್ಕಿನಿ, ಸ್ನಾನ ಮಾಡಿಲ್ಲ, ಮೈ ತಕೊಂಡಿಲ್ಲ, ಹಂಗೋ ಇಲ್ಲ ಹಿಂಗೋ ಇಲ್ಲ, ಏನಿಲ್ಲ. ಬೆಳಿಗ್ಗೆ ಎದ್ದು ನಿಮ್ಮ ಮನೆದೇವ್ರು ನೋಡಿ, ನಿಮ್ಮ ಅಪ್ಪ ಅಮ್ಮಗಳು ನೋಡಿ ನಮಸ್ಕಾರ ಮಾಡ್ಕೊಂಡು ಕೆಲಸ ಮಾಡ್ತಾ ಇರಿ. ದೇವ್ರನ್ನ ಎರಡೇ ಕೇಳಿ, ದುಡಿಯೋ ಶಕ್ತಿ ಕೊಡಿ, ದುಡಿಯೋ ಕೆಲಸ ಕೊಡಿ ಅಂತ, ಆಯ್ತಾ? ಆಮೇಲೆ ನಿಮ್ಮ ಊರಿಗೆ ಬಂದು ನಿಮ್ಮ ಮನೆ ಬಾಗಿಲು ಬಂದು ಯಾರು ದುರ್ಗಾ ಸದಾ ನಾವು ಚೀಟಿ ಕೊಡಿ, ಪೇಪರ್ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಯಾರು ಮೋಸ ಮಾಡಿದ್ರೆ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ದುಡ್ಡು ಹಾಕ್ರಿಂದ ಒಂದೇ ಒಂದು ರೂಪಾಯಿ ದುಡ್ಡು ಯಾರಿಗೂ ಹಾಕ್ಕೊಡುದು. ನಮ್ಮ ದೇವಸ್ಥಾನದಲ್ಲಿ ನಿಮ್ಗೆ ಏನೋ ಪ್ರೀತಿ ಇದ್ರೆ ಕಾಣಿಕೆ ಡಬ್ಬಿ ತೋರಿಸಿ ನಿಮ್ಮ ಪ್ರೀತಿನ. ಇಲ್ಲ ಅಕ್ಕಿ ತಂದ್ಕೊಡಿ, ಬೆಲ್ಲ ತಂದ್ಕೊಡಿ, ಸೀರೆ ತರ ಅಂತಕ್ಕಂಥವ್ರಿದ್ರೆ ನಮ್ಮ ಹೆಣ್ಮಕ್ಳು ಒಂದೊಂದು ರಿಕ್ವೆಸ್ಟ್ ಏನಂದ್ರೆ, ನಾರ್ಮಲ್ ಸ್ಯಾರಿ ತಾನೆ, ದೇವ್ರ ಸ್ಯಾರಿ ಕೊಟ್ಟು ಅದು 500 ರೂಪಾಯಿ ಸರ ಕೊಟ್ಟಮ್ಮ ಅಂತ ಯಾವ್ದು ಹೇಳಿಲ್ಲ. 100 ರೂಪಾಯಿ ಕೊಡ್ತಮ್ಮನಿ ಪರವಾಗಿಲ್ಲ, ನಾರ್ಮಲ್ ಮನ್ಸು ಉಡೋನ್ ತಮ್ಮನಿ, ಯಾವ ಬಡಬಗ್ರಿ ಕೊಟ್ಬಿಡೋಣ, ಅಂದ್ರಿ ಕೊಟ್ಬಿಡೋಣ, ರುದ್ರಿ ಕೊಟ್ಬಿಡೋಣ, ಆಗ್ತದಾ? ಇನ್ನ ಗೂಗಲ್ ಪೇ ಫೋನ್ ಪೇ ಮಾಡ್ಬೇಕಾ ಅಂದ್ರೆ ಇವತ್ತು ಬಂದಾಗ ಇಲ್ಲಿ ಬಂದಾಗ ಮಾತ್ರ ಮಾಡ್ಬೇಕು. ಯಾವ್ದೋ ಊರಲ್ಲಿ ಇದ್ಕೊಂಡು ನೀವು ಯಾರೋ ಕೊಟ್ಟು ಮಾಡಿ ನಾವು ಜವಾಬ್ದಾರಲ್ಲ. ಇಲ್ಲಿ ಬಂದಾಗ ಹೇಳಿ ನಾನು ಯಾರೇ ಮಾಡ್ಬೇಕಂತ ಹೇಳ್ತೀನಿ. ಇಲ್ಲಿ 5 ಅಡಿಗೆ ನೀರು, 8 ಅಡಿಗೆ ವಿಗ್ರಹ ಮೂರ್ತಿಗಳು. ವಿಗ್ರಹ ಮೂರ್ತಿಗಳು ಹೇಗಿದ್ದಾರೆ ಹಾಗೆ ಮಕ್ಕಳಿದ್ದಾರೆ ನನಗೆ.
ಒಂದೇ ಒಂದು ಸೊಳ್ಳೆ ಯಾರಿ ಕಡೆ ಎಲ್ಲ ಕಳ್ತನ ಮಾಡಂಗಿಲ್ಲ, ಸುಳ್ಳು ಹೇಳಂಗಿಲ್ಲ. ನೀವು ನನ್ನೇ ಗುರುಗಳು ಅಂತ ಕರೆಯೋದು. ಮೇಬೂಬ್ ಅಂತ ಹೇಳಿ ಒಬ್ಬ ಒತ್ತಾನ ಮುಸ್ಲಿಂ ಸ್ವಾಮಿ, ಅವನಿಗೆ ಮಗನ್ ಕಾಲು ಬಂದ್ಬಿಡ್ತಿದ್ದೆ ಕೈ. ಅವನ ರಾಮದುರ್ಗ ಅಂತ ಹೆಸರು ಕೊಡ್ತಾರೆ, ರಾಮಚಂದ್ರ ಅಂತ ನನ್ನ ಹೆಸರು. ಅಲ್ಲಿ ಇಕ್ಕಿದ್ದಾರೆ ಅವರೇ ಸ್ವಾಮಿಯರ ಬೋರ್ಡ್ ಮೇಲೆ, ಅವರೇ ಸ್ವಾಮಿಯರು. ನಿಮಗೆಲ್ಲ ಸ್ವಾಮಿಯರು ನೋಡ್ಬೇಕು ಅಂತಿದ್ರೆ ಕಾಯ್ಬೇಕು. ಆಮೇಲೆ ದೇವಸ್ಥಾನ ಸ್ಕ್ರೀನ್ ಟಚ್ ಮೊಬೈಲ್ ಅಲ್ಲ, ನಾವು ಸ್ಕ್ಯಾನರ್ಗಳಲ್ಲ. ದೂರಿಂದ ಬಂದೀನಿ, ಇದೇ ಫಸ್ಟ್ ಬಂದೀನಿ, ಲೇಟ್ ಆಗುತ್ತಾ ಅರ್ಜೆಂಟ್ ಅನ್ಬೇಡಿ. ಈ ಒಂದು ಮಗು ಕರ್ಕೊಂಬಂದ್ರೆ ಹೇಳ್ತೀನಿ, ಹುಟ್ಟಲ್ಲ ಬದುಕದೇ ಅಲ್ಲ ಅಂದ್ರಂತೆ, ಬದುಕೇರೆ. ಇದೇ ಕೈ ಸಿಕ್ಕಿದ್ದ ದೇವರು. ನಾನು ಯಾವತ್ತೂ ಸ್ವಾಮಿಯರಾಗಿಲ್ಲ, ದೇವರು ಆಗಿಲ್ಲ, ಗುರುಜಿ ಆಗಿಲ್ಲ. ನಾನೇ ಬಂದಿದ್ದೆ ಕಾರಿಗೆ, ಬಂದು ನೋಡಿದೆ ಅಲ್ಲಿ. ನಾನೇ ಓಡಿಸ್ಕೊಂಡ್ಬರ್ತೀನಿ ಕಾರ, ನಾವೇ ಡ್ರೈವರ್ಗಳು. ಇಲ್ಲಿ ಒಂದು ಅದೃಷ್ಟ ಸಿಕ್ಕಿದ್ದೆ, ತಾಯಿ ತಂದಿದ್ದಾರೆ, ಹೊಟ್ಟೆ ತುಂಬ ಅನ್ನ ಉಣ್ತೀವಿ, ಎರಡು ತುತ್ತು ಅನ್ನ ಹಾಕ್ತೀವಿ, ನಾವೊಂದು ತುತ್ತು ತಿಂತೀವಿ, ನಾವೊಂದು ಎರಡು ತುತ್ತು ತಿಂತೀವಿ.
ಆ ಕಡೆ ನಡೀರಿ, ನಡೀರಿ, ಆ ಕಡೆ ಸೈಡ್ ನಿಂತ್ಕೋಬೇಕಪ್ಪ.
ಎರಡು ದೇವ್ರು ಸಿಕ್ಕಿದೆ ಗಂಗಮ್ಮ ದುರ್ಗಮ್ಮ ಅಂತ ಒಂದು ತೊಳಿತೀವಿ, ಎರಡು ನೀರು ಕುಡಿತೀವಿ, ಇದೇ ಪುಣ್ಯ ಅಂತ. ಮತ್ತೆ ನನ್ನ ದೇವಸ್ಥಾನ ಜಾತಿ ಇಲ್ಲ ನೋಡಿರ್ತೀರಿ ನೀವೆಲ್ಲ. ಲಿಂಗ ದುಡ್ಡು ಬರ್ತಾನಂತೆ, ಕೈ ಬರುತ್ತೆ, ಕಾಲು ಬರುತ್ತೆ, ಅವ್ನು ನನ್ನ ಫೇಸ್ಬುಕ್ ಮಾಡ್ತಾನೆ, ಆಂಧ್ರದಿಂದ ಬರ್ತಾನೆ, ಕಣ್ಣು ಬರುತ್ತೆ, ಅವ್ನು ನನ್ನ ಫೋಟೋ ಹಾಕ್ತಾನೆ, ಜೊತೆ ಅರಬಡೆ ಮಂಜು ಒಳಗಿದ್ದಾನೆ, ಮಾತು ಬರ ಅಂತಾನು, ಇಲ್ಲಿ ಇಲ್ಲಿ ವಿಡಿಯೋ ಮಾಡ್ತಾವನೆ. ನಮ್ಮ ಮನೆ ಭಟ್ರು, ನಮ್ಮ ಆಟೋ ಡ್ರೈವರ್ ಸಮೇತ ಭಟ್ಟ ಅವನು. ಕೆಲವೊಂದು ಕೆಲಸ ಮಾಡೋಂಥ ಜಾತಿನೇ ಗೊತ್ತಿಲ್ಲ ನಮಗೆಲ್ಲ. ಚಿಂತಾಮಣಿಯಿಂದ ಬರ್ತಾನೆ, ವೆಲ್ಡಿಂಗ್ ಮಾಡ್ತಾನೆ, ಯಾವ ಜಾತಿ ಗೊತ್ತಿಲ್ಲ. ನಾನು ಗೌಡ. ಈ ಪುಣ್ಯಾತ್ಮರಿಬ್ರಿಗೆ ಹೂವಿನ ಹಾಕ್ಬೇಕು. ಕೊಳ್ಳೆಗಾಲದಿಂದ ಬಂದು ಬೆಳಗ್ಗೆ ಕಸ ಬಾಚಿ ಎಲ್ಲ ಗುಡ್ಸಾಕಿರು. ನೀವು ಬರ್ತೀರಿ, ಮುಗೋಳುತ್ತೆ, ಗಂಡು ಹೊಡಿತಾನೆ, ಎಂಟು ಹೊಡಿತಾಳೆ, ಒಡೋಗ್ಯಾಳೆ, ಬಂದಳೆ, ಮುಗೋಳ್ತೈತಿ, ಕೆಲ್ಸ ಸಿಗುತ್ತಾ, ಮಗ ಮನೆ ಡಿಗ್ರಿ ಓದಾನೆ, ಮಗಳು ಬರಲ್ಲ, ಏನೇನೋ ನಿಮ್ ಬಿಲ್ಡಪ್ ಕೊಡ್ಕೊಂತೀರಿ. ನಾವು ಓದಿದ್ವಿ ಡಿಗ್ರಿಯ, 3 ಡಿಗ್ರಿ, 2-2 ರೂಪಾಯಿ ಸಂಬಳ ಬಂದ ನಮ್ಮಪ್ಪ. 1,000 ಇದೆ ಮನೆ. ನಾವು ಕರೆಂಟೇ ಕಂಡ ಸೀಟೆ ಕಂಡರಲ್ಲ. 18 ರೂಪಾಯಿ ಬ್ರಾಂಡಿ ಶಾಪ್ ಕೆಲಸ. ಇಲ್ಲಿ ಕೇಳಿ ಪೊಲೀಸನ್ ಹೇಳ್ತಾರೆ, ನೀವೆಲ್ಲ ಬರ್ತೀರಿ, ಏನೋ ಕೊಡ್ತೀರಿ, ಏನೋ ಮಕ್ಕಳು ಓದಾರೆ ಅಂತ. ನಾವು 3 ಡಿಗ್ರಿ ಓದಿವಿ. 1ನೇ ಡಿಗ್ರಿ ತಾಯಿ ತಂದೆ ಸಾಕದ್ ಹೆಂಗೆ, ಅಣ್ತಮ್ಮಗಳು ಹೆಂಗಿರ್ಬೇಕು ಅಂತ 1 ಡಿಗ್ರಿ ಕಲ್ಸನಪ್ಪ. 2ನೇ ಡಿಗ್ರಿ ಹೆಂಗಂತ ಕಂಡರ ಮನೆ ಬಗ್ಗೆ ನೋಡ್ಬೋದು, ಕಂಡರ ಜೊತೆ ಮಾತಾಡಬಾರ್ದು ಅಂತ. 3 ಇನ್ನೊಂದು ಡಿಗ್ರಿ ಇದೆ, ಹಾಸಿಗೆ ದೋಸೆ ಕಾಚಾಚಿ ಸಾಧ್ಯವನ್ನು ನಾಲ್ಕು ಸಹಾಯ ಮಾಡಿ. ನಾಲ್ಕೇ 3 ಡಿಗ್ರಿ ಓದ್ಬಿಟ್ರೆ ಜೀವನದಲ್ಲಿ ದೊಡ್ಡ ಸಾಧನೆ ಮಾಡ್ದಂಗೆ. ನಿಮ್ಮ ಮಕ್ಕಳು ಬರ್ತಡೆ, ನಿಮ್ಮ ಯೂನಿಯನ್ ಡೇ, ನಿಮ್ಮ ಪಾರ್ಟಿ, ನಿಮ್ಗೆ ಹೊಸ ಹೊಸ ಶುಭಾಶಯಗಳು ಮಾಡೋ ಬದಲು ನಿಮ್ಮ ಊರಾಗ ಯಾರು ಬಡವರಿದ್ದಾರೆ ಹುಡುಕಿ ಎರಡು ಸೀಟ್ ಕೊಡಿಸಿ, ಯಾರಿಗಾರ ಬಡಬಾಯಿಗಳು ಇಬ್ಬರಿಗೆ ಯಾರಿಗಾರ ಫೀಸ್ ಕಟ್ಟಿ, ಯಾರಿಗಾರ ಅಂದ್ರ ಬಂದಿರೋಲ್ಲ ಅಂತ ಅಂದ್ರಿಗೆ ಒಂದ್ಸತಿ ಬಟ್ಟೆ ಕೊಡಿಸಿ, ಪುಣ್ಯ ಬರ್ತದೆ. ಇಲ್ಲ 4 ಬೆಡ್ಶೀಟ್ ತಗೊಳ್ಳಿ, ಸಣ್ಣವೇ. ರಸ್ತೆ ಬರುವಾಗ ಯಾರು ಮಲಗಿರ್ತಾರೆ, ಕೈ ಇರಲ್ಲ, ಕಾಲಿರಲ್ಲ, ಮಕ್ಕಳಾಕೆ ಮಲಗಿರ್ತಾರೆ, ನೆಲೆ ಇಲ್ಲ, ಬೆಡ್ಶೀಟ್ ಹೊತ್ಕೊಂಡ್ ಬನ್ನಿ. ಹೊಚ್ಚೆಯವರಿಗೆ ಬೆಡ್ಶೀಟ್ ತಗೊಳ್ಳಿ, 4 ಪೌಂಡ್ ಬೆಡ್ಡ ಒಂದೊಂದು ಪೌಂಡ್ ಕೊಡ್ಕೊಂಡ್ ಬನ್ನಿ. 1000 ರೂಪಾಯಿ ಬಿಲ್ ಮಾಡಿ ಮೂಲೆ ಬಿಸಾಕೋದಲ್ಲ, 4 ತನಕ ಅನ್ನ ಹಾಕಿ ಪುಣ್ಯ ಬರ್ತದೆ ಅಲ್ವಾ? ಇವತ್ತು ಬಹಳ ಸಂತೋಷ ಸಂಗತಿ ನಿಮ್ಗೆ. ನಾಳೆ ಅಮಾವಾಸ್ಯೆ ಇರುತ್ತೆ, ಈ ಬತ್ತಿ ಅಮಾವಾಸ್ಯೆ ದಿವಸ ದೇವರ ಉತ್ಸವ ಇರುತ್ತೆ. ಅವತ್ತು ಕಾಯಂತರ್ ಬನ್ನಿ. ಅದೇ ನನ್ ಸಿಕ್ಕಿದ್ದು ದೇವ್ರು ಸಿಕ್ಕಿ ನಂಗೆ 18-19 ವರ್ಷ ಐತೆ. ಅದೇ ಕಳಸದ ಚೆಲ್ಲಲ್ಲ, ಅದೇ ಕುಣಿಯ ಹೊತ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಕುಡ್ದು 8 ವರ್ಷ ಎಲ್ಲ ಕರೆಂಟು ಕೊಟ್ಟಾರೆ, ಕಲ್ಲು ಕೊಟ್ಟ ನಮ್ಮ ಹಿಂದೂಗಳು ಗೊತ್ತಲ್ಲ, ಎಲ್ಲ ಮಾಡಿಸ್ಕೊಂಡು ಟೇಸಿಂಗ್ ಎಲ್ಲ ಹೋಗಿ ಬಂದಿದಂತ. ಇಲ್ಲಿ ತಾಯಿ ನಾವು ಹೋಗಿ ಬಂದು ನೆಲೆ ನಿಂತಾಳೆ. ವಿಗ್ರಹ ಮೂರ್ತಿರ ಮಕ್ಕಳಿದೆ ನನಗೆ. ನೋಡ್ತೀರಾ ಮಕ್ಕಳನ್ನ ಯಾರು ನೋಡ್ಬೇಕಾ?
ಇಲ್ಲ ಇಲ್ಲ ನೋಡೋಣ.
ನೋಡ್ಬೇಕಾ? ನೋಡ್ತೀರಾ? ನೋಡಲ್ವಾ? ಅಲ್ಲಿ ಮೆಟ್ಲಿದೆ, 9 ಮೆಟ್ಲು.
ಹುಡುಕಾಡ್ತಿದ್ರು.
ದೇವ್ರು ಇಕ್ಕಿರದೆ ನಾನು ಲೈವಲ್ಲಿ ಹಾಕಿರೋ ದೇವ್ರು ಹೆಂಗ್ ಸಿಕ್ಕಿತ್ತೆ ನಂಗೆ.
ಶಿರಲ್ಲ ಶಿರು
9 ಮೆಟ್ಲು ಯಾಕೆ ಮಾಡಿದೀವಿ ಅಂತ ಕೂತಿರೋದು ಗರ್ಭಗುಡಿ ನೀರ್ ಮೇಲೆ.
ಬರ್ತಾ ಇದೆ, ಆ ಕಡೆ ಹೋಯ್ತು, ಬರ್ತಾ ಇದೆ.
ಬರ್ತೀರಿ, 9 ಮೆಟ್ಲು ಮುಂದೆ ಹೋಗಿ ಕಿಸ್ ಹೊಡಿತೀರಿ ದೇವ್ರಿಗೆ. ಬತ್ತಾಯಿನ ಈಗ ಅಂತ ದೇವ್ರಿಗೆ ಆರ್ಡ್ರು. ಒಳಗೆ ಬಂದು ಬಾ ಬಾ ಅಂತ ಕರಿತೀರಿ, ಅದು ಬರಲ್ಲ ಅನ್ನತ್ತೆ ಅಲ್ವಾ? ಒಂದ್ ಬ್ಯಾಗ್ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡ್ಬಿಟ್ರೆ ಹೆಣ್ಮಕ್ಳು ಬಂದು ಕಿಸ್ ಹೊಡ್ಬಿಟ್ಟು ದೇವ್ರು ಬರಲ್ಲ. ಗಂಡ್ಮಕ್ಳು 90 ಎಣ್ಣೆ ಹಾಕೊಂಡು ಪಾನ್ ಪರಕ್ ಹಾಕೊಂಡು ದೇವ್ರು ಬರಲ್ಲ. ಮೈ ಬಸ್ ತೊಡೀರಿ, ಕಷ್ಟಪಟ್ಟು ಕೆಲಸ ಮಾಡಿ.
8 ಗಂಟೆ ಆಗುತ್ತೆ ನಿಮ್ ಕಳ್ಸೋದಕ್ಕೆ. ಆಮೇಲೆ ನಾವು ತೊಳೆದು ಬಳದು ಎಲ್ಲ ವರ್ಷ ಬಾಕಿ ಎಲ್ಲ ಸಾಯ್ತು ಸಾಯಿರ ಇಲ್ಲಿ
ಎಲ್ಲ ಚೆಲ್ಲೋಗುತ್ತೆ, ಹತ್ರಕ್ಕೆ ಬರ್ರಿ ಬನ್ನಿ.
ಬಾಯಿಲ್ಲ ಕರೆ ನೀವು ಒಬ್ಬರು ಬರಿಲ್ಲ ಯಾರು.
ಬರ್ತೀನಿ ಕೇಳೋದೇ.
ನೀನ್ ಬಾಯ್ಲಿಲ್ಲ.
ಪ್ರತಿಯೊಂದಕ್ಕೆ
ಒಂದೊಂದು ಪ್ಲೇಟ್ ಕೊಡು, ಇನ್ನೊಂದು ಪ್ಲೇಟ್
ಅರ್ಥ ಅರ್ಥ ಆಗತ್ತಾ?
ಕೊಡು, ಬೇಗ ಬೇಗ ಕೊಡು ಪ್ಲೇಟ್. ಆ ಕಡೆ ಒಬ್ರು ಈ ಕಡೆ ಬರ್ರಿ, ಬೇಗ ಬೇಗ ಬರ್ರಿ.
ಸೀರಿಯಲ್ ಯಾರು
ಫಸ್ಟ್ ಪ್ರಸಾದ ತಿಂತ್ಕೊಳ್ಳಿ, ಆಮೇಲೆ ಮಾತಾಡಿ.
ಒಂದ್ಸರಿ ಹೇಳ್ಬಿಡ್ತೀನಿ.
ಯಾರ ಹ್ಯಾಂಡಿಕ್ಯಾಪ್ಟ್ ಇದ್ರೆ ಮಾಯ ಮಾತಾಡೆ ಕೂತ್ಕೊಳ್ಳಿ.
ಮೈಕ್ ಮೈಕ್ ಕೊಡು, ಮೈಕ್ ಅಂತ ಮೈಕ್ ಕೊಡಿ. ಒಳ್ಳೆ ಅಮಾವಾಸ್ಯೆ ರಶ್ ಇರುತ್ತೆ. ಪಾಪ ಒಂದು ಅನ್ನ ಪ್ರಸಾದ ಕೊಟ್ಟರ ನಿಂಗೆ? ಕೊಟ್ಟರ ಪ್ರಸಾದ ಎಲ್ಲಿ? ಯಾವಲ್ಲಿ ಬಂತು ಕೊಡ್ಬೇಕಾ?
ಪ್ಲೇಟ್ ಮುಂದಕ್ಕೆ ಪ್ಲೇಟ್ ನೋಡಿ.
ಹುಡುಗಿ ಕೂತಲ್ಲಿ ಒಂಚೂರು ಮೈಕ್ ಕೊಡ, ಮೈಕ್ ಅಂತ ಜಲ್ದಿ ಕೊಡ, ಜಲ್ದಿ ಕಾಯಲ್ಲಿ ಇವರು ಎಲ್ಲ ಆತು ಕೊಟ್ಟಂಗೆ ಆಡ್ತಾವೆ ಓನ ಹೊಲಿಕೆ. ಸ್ವಯಂ ಪ್ರೇರಿತರಾಗಿ ಇವರೇ ಬಂದು ಇವರೇ ಕಸ ಹೊಡೆದು JCB owner ಇಲ್ಲಿ ಬಂದು ಅನುಕೂಲ ಐತೆ ಅಂತ. ಯಾವ ತಮ್ಮದು? ಚಾಮರಾಜನಗರದ ಬಂದು ಬೆಳಿಗ್ಗೆ ಕಸ ಹೊಡಿತಾ ಇದ್ರು. ನೀವೆಲ್ಲ ಬಂದು ಗುರುಗಳಿದಾರ, ಸ್ವಾಮಿಯರಿದಾರ, ನಮ್ಮ ಮನೆಗೆ ಹೋಗ್ಬೇಕು, ನಮ್ಮ ಮಸೆ ಮಾಡ್ಬೇಕು, ಕಂಡ ಮನೆ ಬಗ್ಗೆ ನೋಡ್ಬೇಕು ಅಂತ ನೀವು ಕೂಗಾಡ್ತೀರ ಅಲ್ವಾ? ಅರ್ಧ ಸಹಿತ ಅರಬರ ಮನೆ ಕಟ್ಟೇವಿ ಅಂತ ಬರ್ತಾರೆ. ಇಲ್ಲಿ ನಿಮಗೆ ಗೊತ್ತಿರುತ್ತೆ, ಹ್ಯಾಂಡಿಕ್ಯಾಪ್ ಪೇಷಂಟ್ ಅಂತ ಸಹಿ ಕಟ್ತಾ ಇದ್ವಿ, ಬಂದಲ್ಲ ಅಂತ ಸಹಿ ಕಟ್ಟಿದ್ದು ಹಿಂಗೆ ನೋಡ್ಕೊಡ್ತೀವಿ ನಾವ್ ಯಾರು ಅಂತ. ಫೋಟೋಗಳು ಕೊಟ್ಟು ಸಣ್ಣ ಸ್ಟಿಕ್ಕರ್ ಮಾಡಿಸಿದ್ವಿ ಹ್ಯಾಂಡಿಕ್ಯಾಪ್ ಪೇಷಂಟ್ಗಳಿಗೆ ಎಷ್ಟು ಜನ ಫೋಟೋ ಶಕ್ತಿ ಇರಲ್ಲ ಅಂತಕ್ಕಂಥವ್ರಿಗೆ ಫೋಟೋ ಕೊಡೋಣ. ಬಂದಲ್ಲ ಕೇಳೋದು ಒಂದು ಫೋಟೋ ಕೊಡಿ, ಸ್ಟಿಕ್ಕರ್ ಕೊಡಿ, ಮನೆ ಮಗ ಮಲ್ಗೇನೆ ಅಂತ. ಈಗ ಬಸ್ಸಲ್ಲಿ ಕೊಡ್ತಿದ್ವಿ 200 ರೂಪಾಯಿ ಕೊಟ್ಟು 2000 ಕೊಡಿ ಅಂತ 1 ಅಂತ ಅಮ್ಮ ಜಗಳ ಆಡ್ತಾವನು. ಆಮೇಲೆ ಮನೆ ಕಟ್ಟೋರಿಗೆ ಸಾಧಾರಣವಾಗಿ ಯಜಮಾನ ತೀರೋಗಿದ್ರೆ ಮಕ್ಕಳಿಲ್ಲ ಅಂತಕ್ಕಂಥ, ಮಕ್ಕಳಿದ್ರೆ ದುಡಿಯೋಕೆ ಶಕ್ತಿ ಇಲ್ಲ ಅಂತಕ್ಕಂಥ ಹೆಣ್ಮಕ್ಳಿಗೆ ಸೀಟ ಸಿಮೆಂಟ್ ಕೊಡಿಸ್ತಾ ಇದ್ವಿ, ಏನೋ ಒಂದು ಸಣ್ಣ ಪುಟ್ಟ ಸಹಾಯ ಮಾಡ್ತಿದ್ವಿ. ಈಗ ಏನ್ ಶುರು ಈಗ ಡೂಪ್ಲೆಕ್ಸ್ ಮನೆ ಕಟ್ತಾ ಇವ್ನು ಚೆನ್ನಾಗಿ ಕಟ್ತಿರಿ, ಅವನ್ನ ಡೂಪ್ಲೆಕ್ಸ್ ಮನೆ ಕಟ್ತಾ ಇದೀವಿ, ಅರ್ಧ ಬರ್ಧ ಕಟ್ಟಿವಿ, ಯಜಮಾನ ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂತ ಹೆಲ್ಪ್ ಮಾಡಿ ಅಂತ. ಅಪ್ಪ ದೊಡ್ಡ ದೊಡ್ಡ ಮನೆ ಕಟ್ಟಿ ಅದು 50 ಕೋಟಿ 50 ಲಕ್ಷ ಖರ್ಚಾಗಿದೆ ಅಂತೆ, ಇನ್ನೊಂದು 50 ಲಕ್ಷ ಬಂಡವಾಳ ಬೇಕಂತೆ. ಯಾರ ಕೊಡೋದ್ರೆ ಕೊಡ್ಬೋದು, ಕೊಡ್ತೀರಾ? ಹಾ, ಬೇಡಕ್ಕೂ ಒಂದು ರೀತಿ ಇರ್ಬೇಕು ಅಲ್ಲ ಪಟ್ಟ, ಸಹಾಯ ಮಾಡಕ್ಕೂ ಒಂದು ಆಸೆ ಇರ್ಬೇಕು. ಏನ್ ಕೇಳ್ತೀರ 50 ಲಕ್ಷ ನಾನು ಏನ್ ಕೇಳ್ತೀರಪ್ಪ? ದಾನ ಕೇಳ್ಬೇಕಪ್ಪ ಅಲ್ವಾ? ಯಾಕೆ ಅಂದ್ರೆ ಒಂದೇ ಒಂದ್ 100 ರೂಪಾಯಿ ದುಡ್ಡಿಲ್ಲ ಅಂತ ಒಬ್ಬ ಡಾಕ್ಟರ್ ಮಗುನೇ ನೋಡಿಲ್ಲ ನಂದ. ಇಲ್ಲ ಅಂದ್ರೆ 15 ವರ್ಷ 16 ವರ್ಷ ಮಗಳಿರಲ್ಲ ನಂಗೆ. ನಮ್ಮ ಅಪ್ಪ ಕರೆಂಟ್ ಹೊಡಿದ್ ಯಾರು ಬಂದಿರ್ಲಿಲ್ಲ. ಇದಕ್ಕೆ ಸೇವೆ ಮಾಡೋಣ ಅಷ್ಟೇ. ಮಕ್ಳು ಚೆನ್ನಾಗಿದ್ದಾರೆ, ಮಗು ಇರಲಿಲ್ಲ ಅವಾಗ, ಇವಾಗ ಮಗು ಮಕ್ಕಳು ಚೆನ್ನಾಗಿದ್ದಾರೆ, ಇವಾಗ ಮಕ್ಕಳು ಆಗ್ಬೋದಾ? ಇನ್ನೊಂದ್ಸರಿ ಸ್ವಯಂ ಪ್ರೇರಿತ ಕಸ ಪುಣ್ಯಾತ್ಮರುಗಳಿಗೆ ಸನ್ಮಾನ ಮಾಡ್ತಿಲ್ಲ. ತಾಯಿ ಪಾದ ಬಹು ಆಗ್ತಾ ಏನಂತೆ, ಒಂದ್ಸರಿ ನಿಮ್ ಕೈ ಇದ್ರೆ ಹಾಕ್ತಾರೆ. ಸಾಯಂಕಾಲ ಸಾಯಂಕಾಲ 500 ರೂಪಾಯಿ ದುಡ್ಡು ಬಿರಿಯಾನಿ ಕೊಡ್ತೀನಿ, ಹಾಕಿ ಹಾಕಿ ಪರವಾಗಿಲ್ಲ. ಅಲ್ಲಿ ನೋಡಿ ಹಿಂಸೆ ಹಾಕ್ರಮ್ಮ, ನಿಮ್ ಬಾಯಿ ಮನಕ್ ಹಾಕ್ರಿ. ಹಾ, ಯಾವನಾರು ಹಾಳು ಮಾಡ್ತಿದ್ರೆ ಹೋಗ್ಬಿಟ್ಟು ಅಲ್ಲ 500 ರೂಪಾಯಿ ದುಡ್ಡು ತೂಗಾಡ್ತೀರಿ, ಬಾಟರ್ ಹಾರಾಡ್ತೀರಿ. ಹಾಕಿ ಕ್ಲಾಪ್ಸ್ ಕಸ ಹೊಡೆದೇ ಹಾಕಿ ಜೋರ ಹಾಕಿ. ಸರಿ ಬಿಡಣ್ಣ.
ಸರಿ ತಮ್ಮ, ನಮ್ಮ ಜನಗಳ ಪರಿಸ್ಥಿತಿ ಏನು ಮಾಡೋಕ್ಕಾಗಲ್ಲ. ನ್ಯಾಯ ಮಾಡೋದು ನನಗೆ ಇವತ್ತವರು ಬಂದು ಯಾವನು ಒಳ್ಳೆ ಮಾಡ್ತೀಯ ಅಂದಿಲ್ಲ, ಬ್ಯಾಡ್ಮಿಷನ್ ಮಾಡ್ತಾರೆ. ನಿನ್ಗಿನ್ನೆ ಈ ಕಸ ಹೊಡೆದ್ರೆ ಹೆಂಗಂತಾರೆ ಏನಾಗುತ್ತೆ, ನಾವು ನಮ್ಮ ಅಪ್ಪಂಗೆ ಅನ್ನ ಹಾಕಿಲ್ಲ ಅಂತ. ಇನ್ ಕೇಳಿದ್ರೆ ನಮ್ಮ ಮಕ್ಕಳೇನೋ ಸಾಕ್ತಾ ಇಲ್ಲ ಅಂತ, ಹಿಂಗೆ ಏಕೆ ನಮ್ದೇನಾಗಬೇಕು ಅಂತ. ಕರೆಕ್ಟ್ ಸಮಯ ಕ್ಲಾಸ್ ಹಾಕ್ರಿ ಅಂದ್ರೆ ಯಾವನಾರ ರಾಜಕೀಯ ಯಾರೋ ಬಂದು ಫಂಕ್ಷನ್ ಮಾಡಿದ್ರೆ, ಇಲ್ಲ ಊರಾಗ ಯಾವನಾರ ಬಂದ್ರೆ ಪಟಾಕಿ ಆರ್ಕೆಸ್ಟ್ರಾ ಬಂದು ಗುದ್ದಾಡಿ ಗುದ್ದಾಡಿ ಸಾಯ್ತೀರಿ. ಊರಾಗ ಆರ್ಕೆಸ್ಟ್ರಾ ಮಾಡೋ 5,000 ಖರ್ಚು ಮಾಡೋ ಬದಲು ಊರಿಗೆ ಬೋರ್ ಹಾಸ್ಕೊಳ್ಳಿ, ಪಟಾಕಿ ಹೊಡಿತೀರಿ, ಪಂಡ ಮನೆ ಹೆಸರು ಪಟಾಕಿ. ಇನ್ನ ಹ್ಯಾಪಿ ನ್ಯೂ ಇಯರ್ ಬರುತ್ತೆ, ನಮ್ದಲ್ಲ ಹಬ್ಬ, ಯಾರೋ ಕ್ಯಾಲೆಂಡರ್ ಹಬ್ಬ ಮಾಡ್ಕೊಂಡಾರೆ, ಯಾರೋ ಪುಣ್ಯಪ್ಪ ಸಾಧನೆ ಮಾಡಿರ್ತಾರೆ, ಯಾರೋ ದೇವಸ್ಥಾರ ಅವ್ರು ಅಲ್ಲಿ ಹೊಡ್ಕೊಂತಾರೆ. ಇವ್ ನಮ್ಮವೇನಿಲ್ಲ, ಕುಡ್ಬಿಟ್ಟು ಟೈಟಾಗಿ ರಾತ್ರಿ 4 ಗಂಟೆ ಬಾಟ್ಲಿ ಎಸೆಯೋದು, ಕೇಕ್ ಕಟ್ ಮಾಡೋದು. ಯಾವ ಒಂದು ಸತ್ತೋ ಏನಾಗ ಇದ್ರ ಎಷ್ಟು ನೋವ್ತಿದೆ, ಯಾರೋ ನೋವು ಕೊಡ ಆಗ್ತಾನೆ ಪೊಲೀಸರು ಕೊಡಕ್ಕೆ ಯಾರ್ಯಾರ ನೋವು ಮಾಡೋ ಒಬ್ರಿಗೆ ನೋವು ಕೊಡಕ್ಕಾಗಲ್ಲ, ಸಹಾಯ ಮಾಡೋಕ್ಕಾಗಲ್ಲ. ಯುಗಾದಿ ಹಬ್ಬ ಮಾಡ್ರು ತಿನ್ನಕ್ಕೆ ಅನ್ನ ಸಿಗುತ್ತೆ, ಯಾವ ಪಡೆ ಕೊಡೆಯಲ್ಲ, ರಂಗೋಲಿನೇ ಬಿಡಲ್ಲ, ಕಸನೇ ಹೊಡೆಯಲ್ಲ. ಹ್ಯಾಪಿ ನ್ಯೂ ಇಯರ್ ಸಾಯಂಕಾಲ ಕೂಡ ಎಲ್ಲ ಕೂಗಾಡದೆ ಅಲ್ವಾ? ಕರೆಕ್ಟಾ? ಕಾಸು ಹೊಡಿತಾರೆ ಅಲ್ಲಿ ಬೇಕಾದ್ರೆ ಕೇಕ್ ಹೊಡ್ಕೊಂಡು ನೋಡ್ಬೇಕಾರೆ, ಇಲ್ಲಿ ನೋಡಿ ಇವ್ರು ಎಷ್ಟು ಕಷ್ಟಪಟ್ಟಾರೆ ಹೊಡೀರಿ ಅಂದ್ರೆ ಹಿಂಗಂತಾರೆ, ನೀನು ಅಂತ ಅಲ್ವಾ ಅಣ್ಣ? ಯಾರೇನಲ್ಲಿ ನಾನಂದ್ರೆ ನಿಮ್ ಚಿರಋಣಿ, ಯಾಕೆಂದ್ರೆ ಸ್ವಯಂ ಪ್ರೇರಿತ ಕೆಲಸ ಮಾಡೋನೇ ಪುಣ್ಯವಂತ, ಅದೃಷ್ಟ ಬೇಕು ಕಷ್ಟ ಹೊಡೆಯೋಕೆ. ಸರಿ, ನಿಮ್ಮ ದೇವ್ರ ಆಯಸಾರ ಹೆಚ್ಚಿನ ಆಯಸಾರ ಕೊಡ್ಲಪ್ಪ. ಹ್ಞೂ ಬರ್ಬಿಡಿ ಪ್ಲೇಟ ಹೋರಿ ಮಕ್ಕಳ, ಹೋರಿ ಮನೆ ಹೋರಿ, ಕಾಲ್ ತಗೊಂಡೋರಿ ಸ್ವಲ್ಪ ಒಳ್ಳೆ ಒಳ್ಳೆ ಬಿಟ್ಬಿಟ್ಟು ಮೊಬೈಲ ಲೈವಾ?
ಈ ಕಡೆ ಬರ್ರಿ ಹುಡುಗರು, ಬರ್ರಿ ಈ ಕಡೆಗೆ.
ಹಾಂ, ಕಟ್ ಮಾಡು. ಕುಡಿ ಕುಡಿ ಈ ಕಡೆ ನಿಮ್ಮ ಕಡೆ ಒಳ್ಳೆ ಬಿಡ್ಕೊಂಡಿರ್ತೀರ, ಎಲ್ಲ ಒಂದೇ. ಈಗ ಬಂದಿದೆ ಅಲರ್ಜಿ ಅಂತ, ನಮ್ಮ ಕಾಲ ಅಲರ್ಜಿನೇ ಇರಲಿಲ್ಲ, ಕರ್ತ ಅಂತಿದ್ ನಾವು. ನಮ್ಮ ಕರೆಕ್ಟ್ ಈಗೆಲ್ಲ ಎಲ್ಲರಿಗೂ ಇದು ಮಕ್ಕಳಿಗೆ ಚೆನ್ನಾಗಿ ಪಿಜ್ಜಾ ಬರ್ಗರ್ ತಿನ್ಸ್ಬಿಟ್ಟು ಇನ್ಫೆಕ್ಷನ್ ಅಂತ. ನಮ್ಗೆ ಇನ್ಫೆಕ್ಷನ್ ಏನು ಗೊತ್ತೇ ಇಲ್ಲ, ಈರುಳ್ಳಿ ಬೆಲ್ಲ ಶುಂಠಿ ತಿಂತೀನಿ ನಾನು. 43 ವರ್ಷ 64 ಕೆಜಿ ಯಾವ ಕಾಯಿಲೆ ಗೊತ್ತೇ ವಿದೇಶ ಒಂದೇ ಕೊಡ್ಸಿದ್ದೆ ನಮ್ಮ ಮಗ. ನಮ್ಮಪ್ಪ ಒಂದು 84 ವರ್ಷ ಕಲ್ಲೆತ್ತವನಲ್ಲಿ, ನಮ್ಮ ಅಮ್ಮ ಅವಳು ಬೆಳ್ಳಿ ಬಾಡಿ ಹಿಂಗಲ್ಲ, ನಮ್ಮ ಅಮ್ಮ ಅಡುಗೆ ಮಾಡ್ರು ಓಡಾಡ್ತಾವನಲ್ಲಿ. ದುಡೀರಿ, ಸುಮ್ಮನೆ ತಲೆ ಕೆಡಿಸ್ಕೊಬಿಡಿ ಅಲ್ವಾ? ಮನುಷ್ಯನಿಗೆ ಕಾಯಿಲೆ ಬರೋ ಸಾಧ್ಯ, ತಲೆಗೆ ಬಿಡ್ತಾವಲ್ಲ. ಈಗ ಸೀರಿಯಲ್ಲು ಮನೆ ಬಾಗ್ಲು, ಮನೆಯೆಲ್ಲ ಟೈಲ್ಸ್ ಕಲ್ಲು, ಅಲ್ಲಿ ಒಂದು ಚಪ್ಪಲಿ, ಅಡಿಗೆ ಮಾಡಕ್ಕೆ ಒಂದು ಚಪ್ಪಲಿ, ಪಕ್ಕ ಮನೆ ಬಗ್ಗೆ ಕಿಟಕಿ ಮೊಬೈಲ್ ಇರಲೇಬೇಕು, ಸೀರಿಯಲ್ ಉದ್ದದ್ದು ಪಕ್ಕ, ಕಂಡ ಮನೆ ಸುದ್ದಿನೇ ಮಾಡೋದು, ಕಾಯಿಲೆ ಕಾಲು ನೋವು ಅಂತೀರಿ. ನಮ್ಗೇನು ಬಂದೇ ಇಲ್ಲ ನಮಗೆ. ಏನಮ್ಮ ವಾ ಕೂತ್ಕೊಳ್ಳಿ, ನಾಟಕ ಬೇಡ, ಕೂತ್ಕೊಳ್ಳಿ, ಕೂತ್ಕೊ ಬಂದು ನೋಡ್ತೀರಿ, ಕೂತ್ಕೊಳ್ರಿ, ಕಾಯಿ ಕೂತ್ಕೊಳ್ಳಿ. ನೀನೇ ನಾಟಕ ಆಡಿ ಆಡಿ ಜನಗಳು ಅಂದಾಜಲ್ಲಿ ಬಂದು ನಿಮ್ಗೆ ಅದು ಬರೋದು ನಾನು ಏನು ಬಂದು ಏನು ಏನು ದಾರಿ ಕೊಡ್ಬೇಕಾಯ್ತು ಇವ್ರಿಗೆ.
ಬೆಂಕಿ ಇಟ್ಟು ಇದೆಲ್ಲ ಗುಡ್ಡೆ ಮಾಡಿ ಬೆಳಗ್ಗೆ ನೋಡಲಿ ಎಲ್ಲ ಕ್ಲೀನ್ ಮಾಡ್ಬಿಟ್ಟು.
ಇಬ್ರೇ ಏನು ಕೆಲಸ ಮಾಡ್ತೀರಾ?
JCB ತಲೆ ಅವ್ರು ಬಂದಿದ್ದ ಅಳದ
ದೇವ್ರು ನಂಗೆ ಹಿಂಗೆ ಇಟ್ಟಿಲ್ಲ ಕಣ, ಹಿಂಗೆ ಇಟ್ಟಿಲ್ಲ, ಚೆನ್ನಾಗಿ ಇಟ್ಟಿಲ್ಲ ನೋಡಿ ದೇವರು.
ಯಂತ್ರ ಕಟ್ಸ್ಕಪ್ಪ ಅಣ್ಣ ತಕ
ನಾನು ಕರ್ತೀನಿ, ಮಾತಾಡ್ತೀನಿ,
ದಾರಿ ಬಿಡಿ.
ಮಾತಾಡೋಣ ಮಾತಾಡೋಣ
ತಗಪ್ಪ ಹೋಗಿ ಜೊತೆಗೆ ಹೋಗಿ. ಜೋಬಿಗೆ ಅಣ್ಣ ಕಟ್ಟಿ.
ಪ್ರಸಾದ ಕೊಟ್ಬಿಡ, ಟೈಮ್ ಆಗ್ಬಿಟ್ಟಿದೆ, ನಾನು ಮಾತಾಡ್ತೀನಿ.
ಪ್ಲೇಟ್ ಎಲ್ಲ ಕೊಟ್ಟು ತಾಳಿ ಬಡ್ದು.
ಆಡೋ ಸೈಡ್ ಬರ್ಬೇಕು.
ಬಾರಲ್ಲ.
ನಡೆಮ ಪೂಜೆ ಮಾಡಿಸ್ಕೊ.
ಹಾಂ,
ಹೋಗಿ.
ಆದವ್ರು ಸೈಡ್ ಕೊಡಿ,
ನಿಮ್ಗೆಲ್ಲ ಕೊಡ್ತೀವಿ, ಬೆಳಗ್ಗೆ
ಮತ್ತೆ ಮಾತಾಡ್ತಾರೆ ಸೈಡ್ಗೆ.
ಹೋಯ್ತಾರೆ.
ಆದವ್ರು ಸೈಡ್ಗೆ ಹೋಗ್ರಿ.
ಏನು ಓಯ್ ಏನು?
ಆಯ್ತು, ನಿಮ್ದು ಸೈಡ್. ಆದವ್ರು ಸೈಡ್ ಬನ್ನಿ.
ಆಮೇಲೆ ಮಾತಾಡೋಣ. ಪ್ರಸಾದ ಕೊಡ್ತೀನಿ, ಇಲ್ಲೇ ಇರ್ತೀನಿ, ಎಲ್ಲೋಗಲ್ಲ. ಹೌದಾ? ಪ್ರಸಾದ ಲೇಟ್ ಆಗ್ಬಿಡುತ್ತೆ.
ಮುಂದೆ ದೇವಸ್ಥಾನದಾಗ ಕುಂತಾನೆ.
ಗಂಗಮ್ಮ
ಆಗ ಅಮ್ಮನ ಬೇಡ್ಕೊಂಡು 2 ಅವರ್ ಕುಂತ್ಕೊಂಡು ಆಗ ಮಗ ತಂದು ನಮ್ಮ ಕೈ ಕೊಟ್ರು ಹೆಣ್ಮಗುನ.
ಯಾವ ಊರು ತಾವು?
ಬೆಂಗಳೂರು ಸರ್, ಕಾಮಾಕ್ಷಿ ಪಾಳ್ಯ.
ಚೆನ್ನಾಗಿದೆಯಲ್ಲ ಪಾಪ ಈಗ ನಿಮ್ಮ ಪಾಪನ ಇಟ್ಕೊಳ್ಳಪ್ಪ, ಸ್ಯಾರಿ ಕೊಡ್ತೀನಂತೆ. ದೇವರಿದ್ದಾನೆ ಅಲ್ವಾ?
ಅಮ್ಮ ಅವಳೆ ಪಾಪ, ಅಮ್ಮ ಇಲ್ಲ ಅಂತ ಹೇಳಿ.
ನಂದಲ್ಲಪ್ಪ ಅದು, ನಮ್ದು ಏನಪ್ಪ ಮಾವ ಅಂತ ಮುಟ್ಕೊಡ್ತಾಳೆ. ಅದೇ ನರ್ಸರಿ ಮಾವ, ದೊಡ್ಡ ಪಾಪ ಮಾವ ಅಂತ ಮತ್ತೆ ಮಲಗಿರ್ತೀಯ.
ಓ ಇಲ್ಲ ಅಮ್ಮ, ಇಲ್ಲ ಅಮ್ಮ.
ಏನಪ್ಪ ಮಗನ? ಆಯ್ತಮ್ಮ ಮಗ, ಎಲ್ಲ ಮಕ್ಕಳು ಅಂದ್ರೆ ಗಾಳಿಯಿಂದ ಆಡ್ತಾಳೆ. ಕೂತ್ಕೊಳ್ಳಿ, ಇಲ್ಲಿಂದ ಹೋಗಿ ಅಲ್ಲಿ ಹೋಗ್ಬೇಡ, ಬರ್ತಾ ಇಸ್ಕೊಂಡಲ್ಲಿ ಮುಂದೆ ಕೂತ್ಕೊಮ್ಮ. ಸರಿ ಬಂತು ಒಂದು ಆಯ್ತು, ಬನ್ನಿ ಬಾಲಿ ಸ್ವಲ್ಪ ಸ್ವಲ್ಪ ಬೈಲಿ ಹೋಗ ಆಡಂತೆ.
ಅದಕ್ಕೆ ತಿಳಿಸು.
ಸುಮ್ಮನೆ ಇರತ್ತಾಗಿ. ಇಲ್ಲಿ ಅಲ್ಲಿ ಬಾ,
ಸ್ನಾನ ಮಾಡಲ್ಲ ಇಬ್ರು ಸ್ನಾನ ಮಾಡಿಲ್ಲ.
ಇಲ್ಲಿ ಬಾ, ಇಲ್ಲಿ ಬರಲ್ಲ, ಬರಲ್ಲ. ಕಾಲ್ ತಗೊಂಡು ಹೋಗ್ತೀರಾ? ಚಿನ್ನ ಸೆಲಂ ತಮಿಳ್ನಾಡಿಂದ ಬರ್ತಾನೆ, ಕಾಲ್ ಬರುತ್ತೆ, ಅವನೇ ಪುಣ್ಯಾತ್ಮ ತಮಿಳನು. ನಮ್ಮ ದೇವಸ್ಥಾನ ಪಾಯ ಹಾಕಿರೋ ಅಂತಕ್ಕಂಥ ನನ್ನ ದೇವಸ್ಥಾನ ಬಗ್ಗೆ ನಂಗೆ ಹೆಮ್ಮೆ ಇದೆ. ಇವತ್ತು ಯೂಟ್ಯೂಬ್ ಫೇಸ್ಬುಕ್ ಮಾಡೋರು ನಾವಲ್ಲ, ನಿಮ್ಮಂಥ ಪುಣ್ಯಾತ್ಮರು ಜಗತ್ತಿ ಪ್ರಸಿದ್ಧಿ ಮಾಡಿ ನನಗೆ ಒಂದು DP photo ಹಾಕೋಕೆ ಬರಲ್ಲ. ನನಗೆ ಗೊತ್ತಿರೋದು ಎರಡೇ, ಚಾರ್ಜರ್ ಸಹಾಯ ಮಾಡ್ತೀವಿ, ಆಗಿಲ್ಲ ಅಂತ ಬೈಕ್ ಕಳಿಸ್ತೀವಿ. ಇಲ್ಲಿ ಬರ್ತಾರೆ, ಇಲ್ಲಿ ನೀರಿಕ್ಕಿಲ್ಲ ಅಂತ ಮನೆ ಕೇಳ್ತಾರೆ ಒಬ್ಬಕ್ಕ, ನೀರಿಕ್ಬೇಕಿಲ್ಲ ನಾವಿಲ್ಲ ಅವ್ರಿಗೆ. ಏನಪ್ಪ ಒಳಗಡೆ ಫ್ಯಾನ್ ಹಾಕ್ಬೇಕು, ಕರೆಂಟ್ ಇರಲ್ಲ, ನೀರು ತೆಗಿ ನಾವು. ಅದ ಮಕ್ಕಳು ತೋರಿಸ್ತೀನಿ, ಬಹಳ ಸಂತೋಷ ಸಂಗತಿ. ಗುರುಗಳ ಜೊತೆಗೆ ಗುರುಗಳನ್ನ ನನ್ನೇ ಕರೆಯೋದು ಗುರುಗಳು ಅಂತ ನೀವು, ನಾ ಗುರುಗಳಾಗಿಲ್ಲಪ್ಪ, ನಮ್ಮ ತಾಯಿ ತಂದೆ ಇದ್ದಾರೆ ಅಂತ ತಾಯಾರ ಮಾಡ್ಕೊಂಡು ಸೇವಿದೀವಿ. ಯಾವ ಸಾಹಿತ್ಯ ಹೇಳಕ್ಕಾಗಲ್ಲ. ಗುರುಗಳಾದ್ರೆ ಅವ್ನಿಗೆ ಕೋಡಿರ್ಬೇಕು, ಇಲ್ಲ ಏನೋ ಇರ್ಬೇಕು, ಅದೆಲ್ಲ ಇಲ್ಲ. ನಮ್ಗೆ ನಾವು ಸಿಟ್ಟು ಜಾಸ್ತಿ ನಮ್ಗೆ. ನೀವು ಬರ್ತೀರಿ ಎಲ್ಲ ಆಜ್ಞೆ ಕೊಡ್ತೀರಿ ಎಲ್ಲ, ಆಯ್ತಾ? ಒಂದ್ ಗಂಡ ಒಂದ್ ಹೆಂಡತಿಗೆ ಡೈವರ್ಸ್ ಕೊಡ್ತೀರಿ, ಮಗೊಳುತ್ತೆ ಬರ್ತೀರಿ, ಒಂದೇ ಮಗೊಳುತ್ತೆ ಬರ್ತೀರಿ. 100 ಜನ ಸಾಗಲ್ಲ ಸುಲಭ ಅಲ್ಲ. ಇಲ್ಲಿ ನೀರಿಲ್ಲ, ಕರೆಂಟ್ ಇಲ್ಲ, ನೀರ್ ಬರ್ತವೆ ಅಂತೀರಿ. ಅಲ್ಲಿ ಬರುವಾಗ ಏನೋ ಕಂಟಕ ನಿಮ್ದು ಏನೋ ವಿಷ ಕುಡಿಯೋರಂಗೆ ಆಡ್ತೀರಿ. ನಾನು ಹೇಳ್ತಾನೆ, ದಾಟ್ಬೇಡಿ ದಾಟ್ಬೇಡಿ ನೀರ ಬೈತಾರೆ. ಮದ್ಗದ ಕೆರೆ ಹಳ್ಳ ಮಾಯದಂತ ಮಳೆ ಬಂದಮ್ಮ ಅಂತ ಸಿನಿಮಾಗಳಲ್ಲಿ ಬುಕ್ಗಳಲ್ಲಿ ಓದಿರ್ತೀರಂತೆ.
ಅದು ಐಂಕೆರೆ ಹಳ್ಳ, ಕರ್ನಾಟಕದ ದೊಡ್ಡ ಎರಡನೇ ದೊಡ್ಡ ಕೆರೆ ಹಳ್ಳ ಅದು ಜೋಪಡಿ ತರದು. ಇದು ಮದ್ದದ ಕೆರೆದು ಬಾವುಡಂಗಿರಿ ಮುಳ್ಳಂಗಿರಿ ದೇವರಂಬಟ್ಟಿ ಜೋಪಡಿ ಇತ್ತು. ಪುಣ್ಯದ ಹಳ್ಳ, ಮಳೆ ಬಂದ್ರೆ ಬರಲ್ಲ, ಬೇಸಿಗೆಕಾಲಕ್ಕೆ ಬರ ಅದಾಗ ಅದೇ ಬರ್ಬೇಕು ಅಂತ ಗಾಳಿ ಕೆರೆ ಅದು, ಮೋಸ್ತಳ್ಳ ಅಂತ ಹೇಳ್ತಾರೆ ಅದನ್ನ. ಬರ್ತಾ ಇದೆ ನೀರಲ್ಲಿ, ದಾಟ್ಬಾಡ್ರಿ ಆ ಕಡೆ ಬೈತಾರೆ ಅಂತ ಎಲ್ಲಿ ಇಳಿತೀರ ಅಲ್ಲ ಸ್ವಲ್ಪ ಆಳ ಇದೆ, ಗುಂಡಿ ತೆಗ್ದೀವಿ ಅಂತ. ಹಂಗೆ ದಾಟ್ಕೊಂಡು ಹೋದ್ರೆ ಒಂದು ಹೆಜ್ಜೆ ಮುಳುಗೋಷ್ಟಿದೆ. ಬಹಳ ಚೆನ್ನಾಗಿದೆ, ಮಕ್ಕಳು ಆಡ್ತಾರೆ, ನೀವು ಆಡ್ಬೋದು. ಎಲ್ಲೋ ಕೆಸ ನೀರು ಕುಡಿತೀರಿ, ಕೆಸರಿಗೆ ಆಡ್ತಾ ಇದೀರಿ, ದುಡ್ಡು ಕೊಟ್ಟು ಆಡ್ತೀರಿ, ಸ್ವಿಮ್ಮಿಂಗ್ ಪೂಲ್ ದುಡ್ಡು ಕೊಡ್ತೀರಿ, ಹೊಂಡ ದುಡ್ಡು ಕೊಡ್ತೀರಿ, ಆಡ್ರಿ, ಆಡ್ಸಿ ಮಕ್ಕಳನ್ನ, ಯಾವುದೇ ಕಾಯಿಲೆ ಬರಲ್ಲ. 17-18 ಕಿಲೋಮೀಟರ್ ದೂರದಿಂದ ಬರ್ತಾ ಇದೆ, ಯಾವುದೇ ಕೆಸ ನೀರಿಲ್ಲ. ನಮ್ಮ ಮನೆಗೆ ಕಲೆಕ್ಷನ್ ಕೊಟ್ಟಿನಿ, ಅದೇ ನೀರು ಕೊಡ್ಬೇಕು ಅಂತ ಇಲ್ಲ ಇಲ್ಲ ರೀ, ಅದು ಮುಂಚೆ ಅಲ್ಲ. ನಮ್ಮ ಮನೆಗೆ ಅಲ್ಲೇ ಪೈಪ್ ಕಲೆಕ್ಷನ್ ಕೊಟ್ಟಿ ನೋಡ್ರಿ. ತಲೆ ಮೇಲೆ ನೀರು ಹಾಕೊಂಡು ಹೋಗಿ ಬೊಮ್ಮ ಬೈ, ಆ ಕಡೆ ಒಮ್ಮ ನಮ್ಮ ಮತ್ತೆ ಬೈತಾಳೆ, ಮಣ್ಣ ತಗೊಂಡೋಗ್ತೀರಿ ನೀವು ಅಂತ. ಹಿಂಗೆ ಹೋಗಿ ಹೋಗ್ಬೇಕಾದ್ರೆ ಪುಣ್ಯ ಅದ ಅಲ್ಲೇ ಮೆಟ್ಟಿಗೆ ಮಾಡಿಸಿದೀವಿ, ಪುಣ್ಯ ಬರುತ್ತೆ. ಅಲ್ಲೇ ಇಳಿಯುವಾಗ ನೋಡ್ತಿರ್ತೀವಿ, ನಾವೆಲ್ಲ ನಗ್ತಾ ಇರ್ತೀವಿ. ಅಲ್ಲಿ ಇಳಿಯುವಾಗ ಸಾಕು, ಅಲ್ಲೇ ಅಲ್ಲೇ ಶುರು ಆಯ್ತಾ, ಅಲ್ಲೇ ಶುರು, ಅಲ್ಲೇ ಅಲ್ಲೇ ಸತ್ತೋಗ್ಬಿಡ್ತಾರೆ ಹಂಗೆ ಆಡ್ತಾರೆ, ಅಲ್ಲೇ ವಿಷ ಕುಡಿಯೋಂಗೆ ಆಡ್ತಾರೆ ಅಲ್ಲೇ. ಅದೆಂತ ಹಳ್ಳ ಗೊತ್ತೇ ಇಲ್ಲ ನಿಮಗೆ. ಹೇಳ್ತಾ ಇರ್ತೀನಿ ಲೈವಲ್ಲಿ, ಆರಾಮ ಬನ್ನಿ, ಯಾವುದೇ ಕಾಯಿಲೆ ಇರಲ್ಲ ಅಂತ. ಒಂದ್ಸರಿ ಮಕ್ಕಳು ನೋಡ್ಬಿಡ್ತೀರಾ? ನೀನು
ಹೇಳ್ತಿ ನೋಡು, ತೋರಿಸ್ತೀನಿ ಬಾಯ್.
ನೋಡಿ ಅವ್ರೆ ಚಿರಂಜೀವಿ ದುರ್ಗ ಅಂತ ನೀವು ನೋಡ್ಕೊಂಬಿಡಿ. ವಿಗ್ರಹಗಳು ಹಂಗಿದೆ, ಹಂಗೆ ಒಂದು ದೊಡ್ಡನು. ಇವ್ ಚಿರಂಜೀವಿ ದುರ್ಗ ಏನು 5 ವರ್ಷ ಕೊಟ್ಟಂತ ನನ್ನ ಮಕ್ಕಳಿರಲಿಲ್ಲ, ಇವ್ನು 10 ವರ್ಷ ಕೊಟ್ಟಂತ ದೊರೆ ದುರ್ಗ ಅಂತ. ಸೇಮ್ ಹೆಂಗ್ ಗಂಗಮ್ಮಿ ಹಂಗೆ ಇದೆ ಇಬ್ರು. ನೋಡಿರಾ? ಇನ್ನು ತಮ್ಮ ಮಗೊಬ್ಬಿದ್ದಾನೆ. ಇನ್ನು ನಮ್ಮ ಮನೆ ಒಂದೇ ಒಂದಿದು,
ಬಾ ಮುಂದೆ ಗೋಮ.
ನಮ್ಮ ಮನೆ ಒಂದೇ ಇರೋದು ಇದು. ಅಕ್ಕಿ ಹೆಣ್ಮಕ್ಳ ಮೇಲೆ ಪ್ರೀತಿ ನೋಡಿ ಹೆಂಗಿದೆ. ಅಣ್ಣ ಅಣ್ಣ, ಇವನು ಮೂರನೇ ತಮ್ಮ ಮಗ, ತಂಗಿ ಮಗಳು. ಇದೊಂದೇ ನಮ್ಮ ಮನೆಗೆ ಇರೋದು. ಓಹೋ ಮೈ ಗಾಡ್, ಇದೊಂದೇ ನಮ್ಮ ಮನೆಗೆ. ಅದಕ್ಕೆ ಯಾರೇ ಇದ್ರು ಕೊಟ್ಟೋಗಿ ಸೆಕೆಂಡ್ ಇಂಥವು. ನೀನು ಹೋಗ್ತೀಯ ಯಾರ ಮನೆಗೆ ಹಾಕಂತಾರೆ ಓಕೆ ಅಂತೀಯ? ನಿಂಗೆ ಯಾರಿಷ್ಟ? ನಾನು ಇಷ್ಟ. ಹೋಗಿ ಇವರೇ ಮಕ್ಕಳು ಅಂತ ನೋಡ್ಕೊಂಬಿಡಿ. ಮತ್ತೆ ಮತ್ತೆ ಮಕ್ಕಳು ಯಾರ ಬಂದು ಈ ತೋರಿಸೋ ಉದ್ದೇಶ ಹೆಂಗುತ್ತೆ, ಮೊನ್ನೆ ಯಾರು ಬಂದು ಮಕ್ಕಳು ನೋಡ್ಬೇಕು ಮಕ್ಕಳು ನೋಡ್ಬೇಕು ಅಂತೀರಿ. ಯಾರ ಪೂಜೆ ಅಪರೂಪ. ಇದುವರೆಗೂ ನಂಜನಗೂಡಿಂದ ಒಂದು ಗಂಡ ಹೆಂಡತಿ ಬರ್ತಾರೆ, ಒಬ್ರು ಟೀಚರ್ ಅಂತೆ, ಅವ್ರು ಮಿಲಿಟರಿ ಇದ್ದಾರಂತೆ ರಿಟರ್ನ್ ಅಂತ. ಅವರಿಬ್ಬರು ಬಂದು ನೀವು ಇಂಥ ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿ ಬೆಂಟ್ ತಟ್ಟೋದು ಅಂತಾರೆ ಒಬ್ಬರೇ. ನನ್ನ ಸರ್ವಿಸಲ್ಲಿ 18 ವರ್ಷ 19 ಸರ್ವಿಸಲ್ಲಿ ಇನ್ನೆಲ್ಲ ಕರೆಂಟ್ ಕೊಟ್ಟರು, ಕಂಪ್ಲೇಂಟ್ ಕೊಟ್ಟರು, ಲೇಟ್ ಆಗುತ್ತಾ ನಾವು ಅವ್ರು ಇವರು ಬಿಲ್ಡಪ್ ಕೊಡೋರು. ಇನ್ನು ಚಿತ್ರದುರ್ಗ ಪುಣ್ಯಾಪುರ ಭಾಳ ಚೆನ್ನಾಗಿರಲಿ ಅವರು. ಮಳೆ ಬರಲಣ ಅಂತ ಹೋದ ವರ್ಷ ಬಂದು ನೀವು ಅಂದ್ರೆ ಮಳೆ ಬರುತ್ತೆ ಅಂತ ಇಬ್ಬರೇ ಕೇಳಿದ್ದೀನಿ. ಎಲ್ಲ ಕೇಳೋದು ಒಂದೇ, ನನ್ನ ಮನೆ ಅರ್ಧ ಕಟ್ಟೀನಿ, ನನ್ನ ಸೈಟ್ ವ್ಯಾಪಾರ ಆಗಿಲ್ಲ, ನಮ್ಮ ಗಂಡ ಹೊಡಿತಾನೆ, ನಮ್ಮ ಸೊಸೊಡಗಳೇ, ನಮ್ಮ ಹೆಂಡೊಡಗಳೇ ಅಂತ. ನಿಮಗೆಲ್ಲ ಆಲ್ರೆಡಿ ಸೈಟ್ ಫಿಕ್ಸ್ ಆಗಿದೆ, ತಲೆ ಕೆಡಿಸ್ಕೊಬಿಡಿ. ಕೇಳತ್ರ ಎಲ್ಲರಿಗೂ ಸೈಟ್ ಫಿಕ್ಸ್ ಆಗಿದೆ, ಯಾರಿಗೂ ದುಡ್ಡಿಲ್ಲ ಗಿಡ್ಡಿಲ್ಲ, ಕೈ ತಗೊಂಡ್ಬರ್ತಾರೆ ಇರ್ಬೇಡಿ ಆಯ್ತಾ? ಏನಲ್ಲಿ ಯಾರಿಗೂ ಕೊಡಿಲ್ಲ. ನಾವು ಅದೇ ಮನೆ 18 ಜನ ಇದೀವಿ, 8 ರೂಮ್ ಇದಾವೆ. ಈಗ ಯಾರೋ ಪುಣ್ಯಾಪುರ ಮನೆ ಸಿಮೆಂಟ್ ಹಾಕೊಟ್ರೆ ಇನ್ನು ಈಗ ಕ್ಯೂರಿಂಗ್ ಆಗ್ತಾ ಇದೆ. ಮಂಚಿರ್ಲಿಲ್ಲ, ಬಾಯ್ಕೊಂಡಿದ್ದ ಬರ್ತಾನ ಪುಣ್ಯಾತ್ಮ, ಆಟೋಮೆಟಿಕ್ ಬದುಕಲ್ಲ ಅಂತ ಇದೇ ಕೈ ಬದುಕಿಸಿದ್ದು ಮಂಚ ಮಾಡ್ಕೊಟ್ಟೆ ಅಂದ. ನಾವು ಪ್ರೀತಿ ಇಸ್ಕೊಂತೀವಿ, ನೀವು ಹಂಗಲ್ಲ. ಇನ್ನೊಂದು ಹೇಳ್ತೀನಿ, ಅರ್ಜೆಂಟ್ ಇದ್ರೆ, ಜಲ್ದಿ ಹೋಗ್ಬೇಕು ಅಂತಕ್ಕಂಥರಿದ್ರೆ, ಲೇಟ್ ಆಗುತ್ತೆ ಅಂತಕ್ಕಂಥರಿದ್ರೆ, ನಿಮ್ಗೆ ಸಮಸ್ಯೆ ಇದ್ರೆ ದೇವ್ರಿಗೆ ಕೈ ಮುಕ್ಕೊಂಡು ಹೋಗಿ. ನಾವೆಲ್ಲೂ ಯೂಟ್ಯೂಬ್ ಅಲ್ಲ ಫೇಸ್ಬುಕ್ ಅಲ್ಲಿ ಯಾರು ಬರ್ರಿಂದಿಲ್ಲ, ಯಾರು ಹೋಗ್ರಿಂದಲ್ಲ, ಯಾರನ್ನೇನು ಹಾಕ್ರಿಂದಿಲ್ಲ, ಯಾರನ್ನೇನು ಕೇಳಲ್ಲ. ಕೇಳ್ತೀವಿ ತಂಗಿವ? ಏನು ಕೇಳೋದಲ್ಲ ನಾವು. ಹೆಂಗತ್ತಾ ನಮಗೆ ಸಾಕು, ನೀವು ಕೊಡೋ ದುಡ್ಡು, ನೀವು ಕೊಡೋ ಹಣ, ನೀವು ಕೊಡೋ ಕಾಣಿಕೆ, ನೀವು ಕೊಡೋ ಬಟ್ಟೆ, ಇದನ್ನ ತೃಪ್ತಿಯಾಗಿದ್ದೀವಿ ನಾವು. ಯಾವ್ದು ಸಾಲ ಮಾಡ್ಕೊಳಲ್ಲ. ಅವೇ ಕಾರ್ಗಳು 800 ಕಾರ್ಗಳು ಒಂದು ನಿಕ್ಕೊಂಡಿವಿ, ಸೀದಾ ಮನೆ ಬರ್ತಾವೆ. ನಿಮ್ಮ 180 ಹೊಸ ಕಾರು, ಆಕ್ಸಿಡೆಂಟ್ ಸ್ಪಾಟು, ಒಂದು DJ sound ಡಕ್ಕ ಕೇಳಲೇಬೇಕು, ಡ್ರೈವರ್ ಗುದ್ದಿ ಬಾಯ್ ಬಿಡ್ಕೊಂತೀರಿ. ಅಥವಾ ನಿಧಾನಕ್ಕೆ ಮನೆಗೆ ಹೋಗಿ ಭಾನುವಾರ ನಿಮ್ಮ ಡ್ರೈವರ್ಗಳಿಗೆ ಹೇಳಿ, ನೀವು ನಿಧಾನಕ್ಕೆ ಹೋಗಿ, ನಾನು ಡ್ರೈವರೇ, ಅವ್ರಿಗೆ ಹೇಳಿ ನೀವು ಸಂಸಾರ ಮನೆ ಕೊಂಡೋಗ್ಲಿ, ನೀವು ಮನೆಗೆ ಹೋಗಿ, ಅವ್ರಿಗೂ ಸಂಸಾರ ನಿಮ್ಗೆ ಸಂಸಾರ ಇರುತ್ತೆ. ಅರ್ಜೆಂಟ್ ಇದ್ರೆ ಜಲ್ದಿ ಹೋಗ್ಬೇಕು ಅಂತಿದ್ರೆ ಆಂಬುಲೆನ್ಸ್ ಇಲ್ಲ, ಬೇಕಾದ್ರೆ ಬುಕ್ ಮಾಡ್ಕೊಂಡ್ ಬನ್ನಿ. ಆಟೋದ ಬುಕ್ ಮಾಡ್ಕೊಂಡ್ ಬಂದೀನಿ, ಟ್ರೈನ್ ಹೋಗುತ್ತೆ, ಬಸ್ ಹೋಗುತ್ತೆ ಅಂದ್ರೆ ಯಾರು ಕತೆ ಕೇಳಲ್ಲ. ಇದೇ ಫಸ್ಟ್ ಬಂದಿದ್ರೆ ಸನ್ಮಾನ ಮಾಡಲ್ಲ, ಇಲ್ಲೆಲ್ಲ ಇದೇ ಫಸ್ಟ್ ಬಂದಿದ್ರೆ ಸನ್ಮಾನ ಮಾಡ್ತಾರೆ ಅನ್ಕೊಂಡ್ಬಿಟ್ಟಾರೆ. ನಾವು ಬೇರೆ ಕಡೆ ಮಾಡ್ಬಿಡ್ತೀನಿ. ಒಬ್ಬೊಬ್ರಿಗೆ 500 ರೂಪಾಯಿ ಚೀಟಿ, ಕಾರಾರು ಇನ್ಸ್ಬಿಡು, ಎಲ್ಲ ಕಾರ ಹಾಕ್ಸ್ಬಿಡ್ತೀನಿ ನಿಮ್ಮ ಕೈಲಿ. ಅರ್ಸ್ಲಾ ಕೆಲಸ ಚೀಟಿ ಇಷ್ಟು ಕಡ್ಡಿ ಕೊಟ್ಟು ದೇವ್ರು ಬರ್ತೀನಿ ಅಂತ ಹೇಳ್ಬಿಡ್ತೀನಿ, ಸುಳ್ಳು ಹೇಳ್ಬಿಡ್ತೀನಿ. ನಗದಲ್ಲಣ್ಣ, ನಾವು ಬಡತನ ಅಂದ್ರೆ ಏನ್ ಕಂಡಿದ್ದೀವಿ ನಾವು. ಬ್ರ್ಯಾಂಡ್ ಶಾಪ್ ನೋಡ್ತಾ ಇದ್ದೀನಿ ನಾನು. ತಿನ್ನ ಅನ್ಸುತ್ತೆ ಒಂದೇ ಸರಿ ಹೆಂಗೆ ಎಣ್ಣೆ ಹೆಂಗಿದ್ದು ಬಿಡಗಿದ್ದು. ನಮ್ಮಪ್ಪ ಚಿಪ್ಪಲ್ ಪಾಸ್ ಹಿಡ್ಕೊಂಬತ್ತಾ ಇದ್ದ. ನಮ್ಮ ಊರು ಬೇರೆ, ನಾವು 6 ಜನ ಮಕ್ಕಳು ಹೋದ್ರೆ ಪಂಚಿ ಮೇಲೆ ಕುಡಿಸನೇ ಇಲ್ಲ ನಮ್ಮನ್ನ. ನಾವು ನೆಲ ಒರೆಸಿ ಬ್ರ್ಯಾಂಡ್ ಶಾಪ್ ಕೆಲಸ ಮಾಡಿ ಓದಿದೀವಿ. ನಾನು ಮಕ್ಕಳು ದೊಡ್ಡ, ನಾವು ಹಿರಿಯರು, ನಾವೆಲ್ಲ ದುಡಿತೀವಿ ಕಷ್ಟಪಡ್ಕೊಂಡು. ನಮ್ಮ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ ಓದ್ತಾ ಇರೋದು, ನಾವೇನು ಹೈಟೆಕ್ ಸ್ಕೂಲ್ ಓದ್ತಾ ಇಲ್ಲ. ಒಳ್ಳೆ ಸಂಸ್ಕಾರ ಕಲಿಸಿದೀವಿ, ಒಳ್ಳೆ ಸಂಸ್ಕೃತಿ ಕಲಿಬೇಕು. ಎಲ್ಲ ಅಣ್ತಮ್ಗಳು ನಾವು ನಿಂತಿರೋರಲ್ಲ. ಅವ್ನು ದತ್ತು ಮಗ, ಅವ್ನು ನಾನ್ ಗೌಡ, ಅವ್ನು ಲಂಬಾಣಿ, ಅವ್ನು SC, ಅವ್ನು ಲಿಂಗಾಯತರು, ಇವ್ನು ನಮ್ಮ ಅಣ್ಣ, ಯಾರು ನಾನು ಕೇಳೇ ಇಲ್ಲ. ಕೆಲಸ ಮಾಡ್ರಿ ಒಳಗೆ ಬರ್ರಿ ಅಂತ ಕರೆಯೋದು ನಾನು. ನನ್ನ ವಿಡಿಯೋ ಮಾಡ್ತಾರೆ ಸಾಕಷ್ಟು ಜನ, ಪುಣ್ಯಾತ್ಮರು ಯಾರು ಗೊತ್ತೇ ಇಲ್ಲ. ನಾನು ಪ್ರಚಾರ ಮಾಡ್ತಾರೆ ಯಾವ ಊರುಗಳು ನನ್ನ ಹೆಸರ. ಅದೆಲ್ಲ ಮುಖ್ಯವಾಗಿ ಈಗ ರೀಸೆಂಟ್ ಆಗಿ ಒಬ್ಬರು ತಾಯಿ ಹುಷಾರಿಲ್ಲ ಅಂತ ಬಂದು ತಾಯಿ ಹುಷಾರು ಮಾಡ್ಕೊಂಡು ಅಣ್ಣನ ಹುಷಾರು ಮಾಡ್ಕೊಂಡು ಈ ಹುಡುಗಿ ಬಮ್ಮಲ್ಲಿ ರೇವತಿ ಅಂತ ಹುಡುಗಿ ಈ ಟಿಪ್ಟರಿಂದ ಬರ್ತೀನಿ ನಿಮ್ಮಲ್ಲಿ. ಈಗ ಈ 3-4 ತಿಂಗಳಲ್ಲಿ ನನ್ನ ವಿಡಿಯೋ ಹಾಕ್ತಾರೆ, ನಾನು ಪ್ರಚಾರ ಮಾಡಿ ನೀವೆಲ್ಲ ಬರ್ಲಿಕ್ಕೆ ದಾರಿ ಹಾಕ್ತಾರೆ ಪುಣ್ಯಾತ್ಕಿತ್ತೀವೆಲ್ಲ. ನಮಗೆಲ್ಲ ಅರ್ಧ ಹತ್ರ ನೀವೆಲ್ಲ ಯಾರ್ಯಾರು ನಮಗೆ ಫೇಸ್ಬುಕ್ ಯೂಟ್ಯೂಬ್ ಇವತ್ತು ಮಾಡ್ಕೊಂತಾರೆ ಪುಣ್ಯಾತ್ಮ ಯಾರು ಮಾಡ್ಕೊಂಡಿದ್ದು ನೀವೆಲ್ಲ ನಮಗೆ ಅನ್ನ ಕೊಡೋರು. ನಿಮ್ಮನ್ನ ಸ್ಮರಣೆ ಮಾಡ್ಬೇಕು, ಯಾವ ನೆಂಟಸ್ಥಾನ ಯಾವ ಅಣ್ತಂಬಳಲ್ಲ. ಒಂದ್ಸರಿ ಯಾರ್ಯಾರು ನನ್ನ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ಪ್ರಚಾರ ಮಾಡ್ತಿದ್ದೀರಿ, ನಮ್ಗೆ ಯಾರು ಇವತ್ತು ಅನ್ನ ಹಾಕಿದಿರಿ, ಕಾಳಿಗೆ ದುಡ್ಡು ಯಾರು ಹಾಕಿದಿರಿ, ಬೆಲ್ಲ ತಂದ್ಕೊಡು ಯಾರು, ಅಕ್ಕಿ ತಂದ್ಕೊಡು ಯಾರು, ನಿಮ್ಗೆಲ್ಲ ನಮ್ಮ ದೇವಸ್ಥಾನ ಕಡೆಯಿಂದ ಒಂದ್ಸರಿ ನಿಮ್ಮಲ್ಲಿ ನಾನು ಒಂದೇ ಕೇಳೋದು, ಸಾಧ್ಯವಾದ್ರೆ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಪೇಜ್ನ ಶೇರ್ ಮಾಡಿ, ಅಕ್ಕಪಕ್ಕ ಮನೆಗೆ ತೀರ್ಥ ಕೊಡಿ, ಕಂಡರ ಬಗ್ಗೆ ಮಾತಾಡ್ಬೇಡಿ. ನಿಮಗೆ ರಿಕ್ವೆಸ್ಟ್ ಇಷ್ಟೇ. ಯಾಕೆಂದ್ರೆ ಯಾವನ ಹಾಸನೊಬ್ಬ ಮಲ್ಲೇಶ ಅಂತ ಮೊನ್ನೆ ಯಾಕೆ ನಮಗೆ ಕಳ್ಳ ಸ್ವಾಮೀಜಿಯಿಂದ ಅವನಿಗೆ ಗೊತ್ತಿಲ್ಲ ದಾನ ಹೆಂಗ್ ಮಾಡ್ತೀವಿ ನಾವು ಅಂತ. ಮನೋಹರ್ ಅಂತ ಯಾವನೊಬ್ಬ ಹಾಕೊಂಡು ಸೀರೆ ಕೊಡೋ ಹೆಂಗ್ಸು ಮುಡ್ತಾರೆ ಅಂತ ಯಾರಿಗೆ ಅಂದ್ರಿ ಕೊಡುವಾಗ. ಇನ್ನೊಬ್ಬ ಯಾವನ ಐವೇಕ ಒಬ್ಬ ಶೆಟ್ಟಿ ಅಂತ ಹಾಕಿದ್ರೆ ಮೆಸೇಜ್ ಏನಂತ ಗೊತ್ತಾ, ಆಂಬುಲೆನ್ಸ್ ಅಲ್ಲಿ ದರ್ಜಿ ಕರ್ಕೊಂಡ್ ಬರ್ತೀವಿ, ಮುಟ್ಬೇಕಾ ಬೇಡ ಹೇಳಿ? ಹಾ, ಮುಟ್ತಾರೆ ಅಂತ ಹಾಕಿದ್ರೆ ಮುಟ್ಟಂಗಿಲ್ವಾ?
ಮುಟ್ಟಬೇಕು.
ಇದೇ ಈಗ ಈ ಕೆಟ್ಟ ಬುದ್ಧಿ ಬಿಟ್ಟು, ಈ ಕೆಟ್ಟ ಯೋಚನೆ ಬಿಟ್ಟು, ನಿಮ್ ಕೈಲಿ ಸಾಧ್ಯವಾಗಿ ನಿಮ್ಮ ಅಪ್ಪ ಅಮ್ಮಗೆ ಅನ್ನ ಹಾಕೊಂಡು ನಿಮ್ಮ ಹೆಂಡತಿ ಮಕ್ಕಳು ಸಾಕೊಂಡು ನಿಂತು ಅಂತ ನಾನು ಹೇಳೋದು. ಯಾರು ಬ್ಯಾಡ್ ಮೆಸೇಜ್ ಮಾಡ್ತೀರಿ ನಮಗೊಬ್ರಿಗೆ ಅಲ್ಲ, ದೇವಸ್ಥಾನ ಬಗ್ಗೆ ಅಲ್ಲಿ. ಮೊನ್ನೆ ಯಾರ ಶ್ರೀರಾಮಚಂದ್ರನ ದೇವಸ್ಥಾನ ಓಪನ್ ಆಯ್ತು, ಪುಣ್ಯಾತ್ಮರು ಇದ್ದರೆ ಎಲ್ಲ ಗೊತ್ತಿಲ್ಲ ದೇವರು, ಯಾವನ ಮೆಸೇಜ್ ಹಾಕಿದ್ರೆ ರಾಮನೇ ಇಲ್ಲ ಅಂತ, ಅವ್ರ ಅಪ್ಪ ಅಮ್ಮನೇ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ ಅವನಿಗೆಲ್ಲ.
ತಿಮ್ಮಪ್ಪ ಸುಳ್ಳು ಅಂತಾನೆ ಒಬ್ಬ ಅಲ್ಲೊಂದು ಸುಳ್ಳು ಇಲ್ಲೊಂದು ಸುಳ್ಳು ಅಂತಾನೆ. ನಾವ್ ಹೇಳ್ತಿರೋದು ಇಷ್ಟೇ, ನಿಮ್ಮನೆ ಗುಂಡುಗಳು ಮುಚ್ಕೊಳ್ಳಿ ಅಂತ ಅಲ್ಲ. ನಾನೇ ನೆದ್ರಲ್ಲ ಯಾವಂಗು ಕಂಪ್ಲೇಂಟ್ ಕೊಟ್ಟಿದ್ರೆ ಸ್ಟೇಷನ್ಗೆ ಹೋಗಿ ಬಂದೀನಿ, ಎಲ್ಲ ಮಾಡ್ಕೊಂಡು ಬಂದೀನಿ ನಾನು. ದುಡ್ಡು ಮಾಡ್ತಾರೆ ಅಂತ ಕಂಪ್ಲೇಂಟ್ ಕೊಟ್ಟ ಆಯ್ತಿ, ವಿಡಿಯೋ ಬಂದು ಮಾಡ್ಕೊಂಡು ಆಯ್ತಿ, ಅನುಭವಿಸೋ ಆಯ್ತಿ, ನೆಲ ಬಿದ್ದು ಹೋಗ್ಯಾರ ಆಯ್ತಿಲ್ಲ. ನಾವ್ ಹೇಳೋದು ಇಷ್ಟೇ, ನಿಮಗೆ ಸಾಧ್ಯವಾದ್ರೆ ಬೇರೆ ಸಹಾಯ ಮಾಡಕ್ ಆಸೆ ಇಲ್ಲ, ತಾಕತ್ತು ಶಕ್ತಿ ಇಲ್ಲ ಅಂದ್ರೆ ಕಂಡರ ಬಗ್ಗೆ ಮಾತಾಡೋದು ದಯವಿಟ್ಟು ಬಿಡಿ ಅಂತ ನಿಮಗೆ ಸೇರ್ಸಿರೋದು ನಾನು. ಯಾಕೊತ್ತಾ ಕಂಡ ಮನೆ ಯಾರು ಮಾತಾಡ್ಸ ಮಾಟ ಮಾಡ್ಸಿರಲ್ಲ, ಯಾರು ಮಂತ್ರ ಮಾಡ್ಸಿರಲ್ಲ, ತಲೆ ಹುಳ ಬಡ್ಕೊಂಡು ಬಿಡಿ, ಅರ್ಥ ಆಗತ್ತಾ? ತಲೆ ಹುಳ ಬಡ್ಕೊಂಡು ಬಿಟ್ಟು ನೆಮ್ಮದಿ ಕೆಲಸ ಮಾಡ್ತಾ ಹೋಗಿ. ಇನ್ನೊಮ್ಮೆ ಹೇಳ್ತೀನಿ, ಪವಾಡ ಇಲ್ಲಿ ನಂಬಿಕೆ, ಎರಡನೇದು ತೀರ್ಥ, ಮೂರನೇದು ಮನೆ ಬಾಕ್ಲ ಗಡಿಯಾರ ಟ್ಯಾಂಕ್ ಟ್ಯಾಂಕ್ ಟಿವಿ ಟ್ಯಾಂಕ್ photo ಇಡ್ಬೇಕು. ದೇವ್ರ ಮನೆಗೆ ಇಕ್ಕಿನ ಸ್ನಾನ ಮಾಡಿದೆಲ್ಲ ಜಾತಿ ಗೀತಿ ಅನ್ಬೇಡಿ. ನಾಲ್ಕನೇದು ಮಾಟಾಗಿದೆ ಮಂತ್ರ ಆಗಿದೆ, ನಮ್ಗೇನು ಹುಷಾರಿಲ್ಲ, ಹಂಗಾಯ್ತು ಹಿಂಗಾಯ್ತು ಅಂದ್ರೆ ಅಂತ್ರ ಹಾಕೊಳ್ಳಿ, ಇಲ್ಲ ತೀರ್ಥದಲ್ಲಿ ಕಟ್ಟಿ, ತೀರ್ಥ ಕೊಡ್ತೀವಿ ಮನೆ ಬಾಗ್ಲಿ ಕಟ್ಟಿ, ಹಸು ಹಾಲು ಕೊಡ್ತಿಲ್ಲ ನೀರು ಬರ್ತಿಲ್ಲ ಅಂದ್ರಲ್ಲ ಲೈವ್ ಹಾಕ್ಕೊಟ್ಟಿದ್ದೀವಿ ನಾವು, ಆಯ್ತಾ? ಇನ್ನ ಸಾಧ್ಯವಾದ್ರೆ ಶೇರ್ ಮಾಡಿ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಪೇಜ್ನ. ಇಲ್ಲ ನಿಮ್ಮ ಆಟೋಗಳು, ಗಾಡಿಗಳು, ಬಸ್ಗಳು, ನಿಮ್ಮ ಏನೋ ಅಂಗಡಿ ಇದ್ರೆ ಸಣ್ಣ ಬಡವರಾದ್ರೆ ಒಂದು ಸ್ಟಿಕ್ಕರ್ ನಿಲ್ಸ್ಕೊಳ್ಳಿ, ಏನ್ ಪರವಾಗಿಲ್ಲ, ದೇವರಿಂದ ದೊಡ್ಡಕ್ಕೆ ಅಂತಿದ್ದಿಲ್ಲ. ಇಲ್ಲ ನಾವು ದೊಡ್ಡ ಅಂಗಡಿ ಕೇಳಿ ನಾನು ಒಂದು ಫೋಟೋ ಹಾಕೊಳ್ಳಿ, ಬೆಳಗ್ಗೆ ಎದ್ದು ಮುಟ್ಟಿ ವ್ಯಾಪಾರ ಮಾಡಿ, ಫೋಟೋ ಹಾಕಿ ಮನೆ ಮಂಕಬಡಿ, ಗಾಡಿ ಸ್ಟಿಕ್ಕರ್ ಹಾಕೊಳ್ಳಿ, ಒಳಗಡೆ ಆಕ್ಸಿಡೆಂಟ್ ಆಗದೆ ಇರಲಿ, ಯಾವ ದುಸ್ಥಿತಿ ಬರದೇ ಇರಲಿ, ಒಳಗಡೆ ಏನೇ ತೊಂದರೆ ಆಗದೆ ಇರಲಿ. ಯಾಕಂದ್ರೆ ರಸ್ತೆನಲ್ಲಿ ಕೋಳಿ ಮೊಟ್ಟೆ ನಿಮ್ಮೆಣ್ಣೆ ಎಸ್ಬಿಟ್ಟಿರ್ತಾರೆ, ದೇವಿತ್ತು ದೇವ್ರದ್ದು ನಂಗೆ ಗೊತ್ತೇ ಇಲ್ಲ. ಅಲ್ಲಿ ಕಳ್ಳು ಮಣ್ಣು ದೇವ್ರು ಅಂದಾಗ ದೇವ್ರು ಇರ್ಬೋದೇನ, ಮತ್ತೆ ಯಾರು ಬರಬೇಡಿ ತೋರ್ಸ್ಬನ್ನಿ ಅಂತ. ಈಗ ನಿಮ್ಮ ಅಪ್ಪ ಅಮ್ಮ ನೋಡ್ಕೊಂಬಿಡಿ ಸಾಕು, ಆಯ್ತಾ? ಇನ್ನೊಮ್ಮೆ ಹೇಳ್ತೀನಿ, ಬೆಳಿಗ್ಗೆ ಯಾರು ನೋಡಿದ್ರೆ ದೇವ್ರು ಇನ್ನೂ ನೋಡ್ಕೊಂಡೋಗಿ, ಸಂಜೆ ಹೊತ್ತು ದೇವ್ರಿಂದ ಟರ್ನ್ ಆಗುತ್ತೆ. ಅದನ್ನ ಭಕ್ತಿ ನೋಡ್ಕೊಂಡೋಗಿ ಅವೇ 9 ಮೆಟ್ಲು, 3 ಮೆಟ್ಲತ್ತೆ ಬಲಗಡೆ ತಿರುಗಿ ಬಾವಿ ಕಾಣುತ್ತೆ, ಅದೇ ಬಾವಿ ಅಲ್ಲೇ ಸಿಕ್ಕಿದ್ದ ದೇವರು ನಿಮ್ಗೆ ಗೊತ್ತಿರುತ್ತೆ. ಒಂದೇ ಒಂದು ಸೊಳ್ಳೆ ಕಡೆಯಲ್ಲ, ಬಂದವರಿಗೆಲ್ಲ ಹುಷಾರಾಗಿಲ್ಲ, ನಮ್ದಾರ ಯಾರು ಕೆಟ್ಟಿಲ್ಲ, ಅರ್ಥ ಆಯ್ತಾ? ಪ್ರಸಾದ ಕೊಡ್ತೀನಿ, ಯಾರು ದಯವಿಟ್ಟು ಎಸೆದಾದ್ರೆ ಪ್ರಸಾದ ತಗೊಳ್ಳೋದೇ ಬರ್ದು. ಇಲ್ಲ 2 ಸರಿ ಬನ್ನಿ ಕೊಡ್ತೀನಿ, ಮಕ್ಕಳು ಬರೀ ಕೊಡಲ್ಲ ಪ್ಲೇಟ್, ಯಾಕಂದ್ರೆ 2 ರೂಪಾಯಿಗೆ 1,000 ಕಾಯಿಸಿ ನಮ್ಮಪ್ಪ, ವೇಸ್ಟ್ ಆಗ್ತನ್ನ. ಬೇಡವಾದ್ರೆ ಅಲ್ಲಿ ಕೂತ್ಕೊ ಹೋಗಿ. ಆಮೇಲೆ ಕೈ ಕಾಲು ಚೆನ್ನಾಗಿರೋರು ಅಲ್ಲಿ ಬೆಂಕಿ ಇರುತ್ತೆ, ಅಲ್ಲಿ ಪ್ಲೇಟ್ ಹಾಕಿ ನೀರನ್ನ ಕೈ ತಕೊಳ್ಳಿ, ನೀರನ್ನ ಕಮ್ಮಿ ಬಳಸಿ, ಯಾಕಂದ್ರೆ ನಮಗೆ ಮಳೆ ಬರೋ ಜೋರ ಬಂದಿಲ್ಲ, ಎಲ್ಲೋ ಪುಣ್ಯ ನೀರು ಬರ್ತಾ ಇದೆ, ಆಯ್ತಾ? ಇನ್ನ ಈ ಆಗಲ್ಲ ನಮ್ಮ ಕೈಲಿ ಹ್ಯಾಂಡಿಕ್ಯಾಪ್ ಪೇಷಂಟ್ ಇದೆ, ಅವ್ರು ಕುಂಡಿಸಿ ಯಾವ ಕಡೆ ಬಂದು ತಗೊಂಡೋಗ್ಬೇಕು. ಇಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಗಂಡು ಹುಷಾರಿಲ್ಲ ಹೆಂಡತಿ ಸೈಲ ಬರ್ತಂದು ಬ್ಯಾಗ್ ಹಿಡ್ಕೊಂಡು, ನಮ್ಮ ಹಸ್ಬೆಂಡ್ ಅದು ಗಂಡ ಅರ್ಧ ಇಂಗ್ಲೀಷ್ ಬರಲ್ಲ ಕನ್ನಡ ಬರಲ್ಲ, ನಮ್ಮ ಹಸ್ಬೆಂಡ್ ಹುಷಾರಿಲ್ಲ ನೋಡಿ ಅಂತಲ್ಲ ಮೊನ್ನೆ ಯಾರೋ ಅಮ್ಮ ನನ್ನೇ ಕಲ್ಲು ಬಿಡಿಸಿ ಅಂತಳೆ. ನಾವು ಬಂದು ಕಲ್ಲು ಬಿಡ್ಸಕ್ಕಾಗಲ್ಲ. ಹೆಂಡತಿ ಹುಷಾರ ಗಂಡು ಕೇಳ್ಕೊಳ್ಳಿ, ಗಂಡು ಹೆಂಡತಿ ಕೇಳ್ಕೊಳ್ಳಿ, ಮಕ್ಕಳು ಹುಷಾರಿಲ್ಲ ಅಂತ ತಾಯಿ ತಂದೆ ಬರ್ರಿ, ತಾಯಿ ತಂದೆ ಹುಷಾರ್ ಮಕ್ಕಳು ಬರ್ರಿ. ಇಲ್ಲ ಈಗ ಹ್ಯಾಂಡಿಕ್ಯಾಪ್ ಪೇಷಂಟ್ ಕರ್ಕೊಂಡು ಜಾಸ್ತಿ ಏನಾಗ್ಬಿಡುತ್ತೆ, ತಾಯಿ ಬರುತ್ತೆ ತಂದೆ ಬರಲ್ಲ. ಸಿಂಪಲ್ ಹೇಳ್ಕೊಳ್ತೀನಿ, ನಾನು ದೇವ್ರ ನಂಬಲ್ಲ ಅಂತ, ಯಾಕಂದ್ರೆ ಖರ್ಚು ಮಾಡ್ಬೇಕಲ್ಲ ಅಂತ ಹೇಳ್ಕೊಳಿಸ್ತೇನೆ. ಮಕ್ಕಳಾಗಿಲ್ಲ ಅಂತ ದೇವ್ರ ನಂಬಲ್ಲ ಅಂತೀರಿ, ನಂಬ್ಸಕ್ಕಾಗಲ್ಲ. ನಮ್ದಂತ ಭಕ್ತರೇ ಬನ್ನಿ, ಒಟ್ಟು ಅನ್ನ ಹಾಕಿದೀರಾ ಅಲ್ಲಂತ ತಂಗಿ ಬಾ ಮೇಲೆ ನೋಡಿ, 7 ತಿಂಗಳ ಮಗು ತಂದೆ ಬದುಕಲ್ಲ ಅಂದ್ರಂತೆ, ಬೇಡ್ಕೊಂಡ್ರಂತೆ. ಈ ಮಗಿಗೆ ನೀವೇನ್ ಮಾಡ್ತೀರಿ, ಈ ರೀತಿ ಆಶೀರ್ವಾದ ಮಾಡಿ. ಯಾವ ರೀತಿ ಹೇಳಿ? ಈ ರೀತಿ. ಪಾಪ ನನಗ ಬೆಳಗಿಂದ ಕೇಳ್ತೇನೆ, ಪಾಪ ಕೊಡೋದಲ್ಲ ನೋಡಿ ಹುಡುಗಿ.
ಅಲ್ಲಿ ಹಿಡ್ಕೊಂತೀನಿ ಕೊಡು.
ಯಾವತ್ತು ನಿಜವಾದ ಶ್ರೀಮಂತ ಯಾರು ಗೊತ್ತಾ? ಹೊಟ್ಟೆ ತುಂಬ ಊಟ ಮಾಡೋನು. ನಿಜವಾದ ಆರೋಗ್ಯವಂತ ಯಾರು ಗೊತ್ತಾ? ಕಣ್ ತುಂಬ ನಿದ್ದೆ ಮಾಡೋನು. ಎಲ್ಲಗಿನ ಪುಣ್ಯ ಅಂತ ಯಾರು ಗೊತ್ತಾ? ಎಲ್ಲ ಜೊತೆ ಕೂಡ. ನಾವು ಮೂರು ಅದೃಷ್ಟವಂತರು. ನಾವು ತುಂಬಾ ಶ್ರೀಮಂತರು, ದುಡ್ಡಲ್ಲ, ಆರೋಗ್ಯದಲ್ಲಿ ಅಲ್ವಾ? ಆರೋಗ್ಯ ತುಂಬಾ ಶ್ರೀಮಂತ ನಾವು. ನೋಡೋ ಮಗ, ಯಾರ್ಯಾರ ಬೇಕಾ?
ಕೊಟ್ರೆ ಬೇಕು.
ಇವಳು ನನ್ನ ಅಲ್ಲಿಂದ ಹಂಗೆ ಏನಿಲ್ಲ. ಈಗ ಮಗ ಹುಷಾರು ಕೂತ್ಕೋ. ಸೀತಾ ಒಂದೊಂದು ಸ್ಯಾರಿ ಕೊಡಪ್ಪಿಲ್ಲಿ ಮಗ ನೋಡ್ಕೊ ಅಂತ ಒಂದ. ಯಾವ ಊರು ತಮ್ಮ ನಿಮ್ಮದು? ಬೆಂಗಳೂರು. ನಿಮ್ಮದೇ ಬೆಂಗಳೂರು? ಒಂದು ಅರ್ಧ ಎಲ್ಲ ಹೋಗ್ಬಿಟ್ಟಿದ್ದು ಬೆಂಗಳೂರು, ಬೇರೆ ಬರ್ಬಿಟ್ಟಿದ್ದೀರಾ? ಹಾಂ, ನೀವು ಹುಡ್ಕೋ ಕೂತ್ಕೋ ಮಗಳೇ, ಸಿಮೆಂಟ್ ಮೇಲೆ ಅಲ್ಲಿ ಒಳಗೆ ಕೂತ್ಕೋ, ನಾನು ಪ್ರಸಾದ ಕೊಡ್ತೀನಿ ಮಗಳೇ, ಹೋಗು.
ಸುಮ್ಮನೆ ಅರ್ವಿಕಾ.
ಕಿವಲ್ ಬರಕ್ಕೆ ಹೇಳಿ.